ನಮಸ್ಕಾರ ವೀಕ್ಷಕರೇ, J B M ಟಿವಿಗೆ ಸ್ವಾಗತ. ನಾನು ವೀರೇಶ್ ಬೆಳಗೆರೆ. ಸದ್ಯಕ್ಕೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ನೋಡಿ. ಸಾಲಹಳ್ಳಿಯ ಮುರಾರ್ಜಿ ವಸತಿ ಅಲ್ಪಸಂಖ್ಯಾತರ ಮುರಾರ್ಜಿ ವಸತಿ ಶಾಲೆಯಲ್ಲಿ ಒಂದು ಘಟನೆ ನಡೆದಿದೆ. ಸುಮಾರು ಹದಿನಾಲ್ಕು ಜನ ವಿದ್ಯಾರ್ಥಿಗಳಿಗೆ ಶಿಕ್ಷಕನಿಂದ ಕೃತ್ಯ ನಡೆದಿದೆ. ಶಿಕ್ಷಕರಿಂದ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ. ಹದಿನಾಲ್ಕು ಜನ ವಿದ್ಯಾರ್ಥಿಗಳನ್ನು ಅಮಾನವೀಯವಾಗಿ ನಿಂದಿಸಿದಂತಹ ಶಿಕ್ಷಕ. ಈ ಘಟನೆ ಸಾಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಸಾಲಹಳ್ಳಿಯ ಮುರಾರ್ಜಿ ವಸತಿ ಅಲ್ಪಸಂಖ್ಯಾತರ ಮುರಾರ್ಜಿ ವಸತಿ ಶಾಲೆಯಲ್ಲಿ ಒಂದು ಘಟನೆ ನಡೆದಿದೆ. ಸುಮಾರು ಹದಿನಾಲ್ಕು ಜನ ವಿದ್ಯಾರ್ಥಿಗಳಿಗೆ ಶಿಕ್ಷಕನಿಂದ ಕೃತ್ಯ ನಡೆದಿದೆ. ಶಿಕ್ಷಕರಿಂದ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ. ಹದಿನಾಲ್ಕು ಜನ ವಿದ್ಯಾರ್ಥಿಗಳನ್ನು ಅಮಾನವೀಯವಾಗಿ ನಿಂದಿಸಿದಂತಹ ಶಿಕ್ಷಕ. ಈ ಘಟನೆ ಸಾಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಕುಡಿದ ಮತ್ತಿನಲ್ಲಿ ಶಿಕ್ಷಕ ವಿದ್ಯಾರ್ಥಿಗಳನ್ನ ಥಳಿಸಿದ್ದಾನೆ. ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ಮಾಧ್ಯಮದವರ ಜೊತೆ ಹಂಚಿಕೊಂಡಿದ್ದಾರೆ. ಈ ಶಿಕ್ಷಕನಿಗೆ ಯಾವ ರೀತಿ ಹೇಳಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಈ ಒಂದು ನಮ್ಮ ಸಮಾಜದಲ್ಲಿ ಗುರುವಿಗೆ ಅಂದರೆ ಶಿಕ್ಷಕರಿಗೆ ತಮ್ಮದೇ ಆದಂಥ ಒಂದು ವಿಶೇಷ ಸ್ಥಾನಮಾನವನ್ನು ನೀಡಿದ್ದೇವೆ. ಆದರೂ ಕೂಡ ಈ ಶಿಕ್ಷಕ ಕ್ಷುಲ್ಲಕ ಕಾರಣಕ್ಕಾಗಿ ಆ ಹಸುಳೆಗಳ ಮೇಲೆ ಅಮಾನವೀಯ ಕೃತ್ಯವನ್ನ ಎಸಗಿದ್ದಾನೆ. ಇದಕ್ಕೆ ಕೊನೆಯೇ ಇಲ್ಲವೇ? ಈ ಒಂದು ಕೃತ್ಯಗಳು ಈ ಸಾಲಹಳ್ಳಿಯ ಅಲ್ಪಸಂಖ್ಯಾತರ ಮುರಾರ್ಜಿ ವಸತಿ ಶಾಲೆಯಲ್ಲಿ ಮತ್ತೆ ಮತ್ತೆ ನಡೀತಾ ಇದೆ. ಇದು ಸುಮಾರು ಮೂರು ಅಥವಾ ನಾಲ್ಕನೇ ಘಟನೆ ಎಂದಲೇ ಹೇಳ್ಬೋದು. ಈ ಹಿಂದೆಯೂ ಸಹ ಈ ಶಾಲೆಯಲ್ಲಿ ಇಂಥ ಘಟನೆಗಳು ನಡೆದಿದ್ದವು. ಈ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸುತ್ತಾನೆ ಇವೆ. ಇದಕ್ಕೆ ಹೇಳೋರು ಕೇಳೋರು ಯಾರೂ ಇಲ್ಲವೇ? ಆ ವಿದ್ಯಾರ್ಥಿಗಳ ಬವಣೆಯನ್ನು ಆಲಿಸೋರು ಯಾರೂ ಇಲ್ಲವೇ? ಇದು ಸಾರ್ವಜನಿಕರ ಹಾಗೂ ಪಾಲಕರ ಯಕ್ಷ ಪ್ರಶ್ನೆವಾಗಿಯೇ ಉಳಿದಿದೆ. ಇದಕ್ಕೆ ಕೊನೆ ಅಂತ ಇದ್ದರೆ ಆ ಒಂದು ಶಿಕ್ಷಕರಿಗೆ ಕಠಿಣವಾದ ರೀತಿಯಲ್ಲಿ ಒಂದು ಕಾನೂನಾತ್ಮಕವಾಗಿ ಇಲಾಖೆ ಒಂದು ಸಂಬಂಧಪಟ್ಟಂತೆ ಸೂಕ್ತ ಕ್ರಮ ಜರುಗಿಸುವವರೆಗೂ ಪಾಲಕರು ಹಾಗೂ ಸಾರ್ವಜನಿಕರು ನಿರಾಳವಾಗಿ ಇರಲು ಸಾಧ್ಯವಿಲ್ಲ. ಈ ಘಟನೆಗೆ ಸಂಬಂಧಿಸಿದಂತೆ ಪಾಲಕರೇ ಆಗಲಿ, ವಿದ್ಯಾರ್ಥಿಗಳೇ ಆಗಲಿ, ಸಾರ್ವಜನಿಕರೇ ಆಗಲಿ ನಿರಾಳವಾಗಿ ನೆಮ್ಮದಿಯಿಂದ ಇರಬೇಕೆಂದರೆ ತಪ್ಪಿತಸ್ಥ ಶಿಕ್ಷಕನು ಅಮಾನತುಗೊಳ್ಳಲೇಬೇಕು. ಅಮಾನತುಗೊಂಡ ನಂತರವೇ ಈ ಒಂದು ಹಲ್ಲೆಗೆ ಒಂದು ಸಮಾಧಾನನೇ ಅಂತ ಅನ್ಬೋದು. ಅದೇ ರೀತಿ ಪಾಲಕರು ಮೊದಲೇ ಹೇಳ್ಬೇಕಪ್ಪ ಅಂತಂದರೆ ಈ ಒಂದು ವಿದ್ಯಾರ್ಥಿಗಳನ್ನು ಹಾಸ್ಟೆಲ್ನಲ್ಲಿ ಬಿಡಬೇಕಂದ್ರೇ ಆ ಪಾಲಕರು ಹರಸಾಹಸ ಪಟ್ಟಿರ್ತಾರೆ. ಯಾಕಂದರೆ ಒಂದು ಮಾ ಮಗುವಿನ ಮಾನಸಿಕ ಸ್ಥಿತಿಯನ್ನು ಧೈರ್ಯವಾಗಿ ತುಂಬಲೇಬೇಕಂತಂದರೆ ಅದಕ್ಕೆ ತುಂಬಾ ಪಾಲಕರು ಕಷ್ಟಪಟ್ಟಿರ್ತಾರೆ. ಆದರೆ ಈ ರೀತಿ ಘಟನೆಗಳು ಜರುಗಿದಾಗ ವಿದ್ಯಾರ್ಥಿಗಳು ತಮ್ಮ ಆತ್ಮವಿಶ್ವಾಸ ಕುಗ್ಗುತ್ತದೆ. ಯಾವುದೇ ವಿದ್ಯಾರ್ಥಿಗಳು ಒಂದು ವಸತಿ ನಿಲಯದಲ್ಲಿ ಇರಲು ಅವರು ತುಂಬ ಭಯಭೀತರಾಗಿ ಬದುಕುತ್ತಾರೆ. ಆದ್ದರಿಂದ ಸಂಬಂಧಪಟ್ಟ ಇಲಾಖೆಯವರು, ಮೇಲಾಧಿಕಾರಿಗಳು ಆ ಶಿಕ್ಷಕರಿಗೆ ಕಠಿಣ ಕ್ರಮ ಅಂದರೆ ಕೂಡಲೇ ಸಸ್ಪೆಂಡ್, ಅಮಾನತಿನಲ್ಲಿಟ್ಟು ಆ ಒಂದು ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯ ತುಂಬಬೇಕು.
ನಮ್ಮ ನಮಗೆ ಬಡ್ದಾರ್ರಿ ಸರ್ ರೀ.
ಸರ್.
ಎದಕ್ಕೆ ಎದಕ್ಕೆ?
ನಾವು ಬೆಡ್ ಮೇಲೆ ಕಬ್ಬು ಇಟ್ಟಿದ್ರಿ, ಬಂದ ಸಿಕ್ಕಂಗ ಬಡ್ದೋಗ್ಯಾರಿ.
ಹಾಂ, ಎಲ್ಲೆಲ್ಲಿ ಬಡ್ದಾರ?
ಎಲ್ಲ ಕೈಗೆ, ಕಾಲಿಗೆ, ಗೋಣಿಗೆ ಮತ್ತೆ ಅಲ್ಲಿ ದುಬ್ಬಕ್ಕ ಬಡ್ದಾರಿ.
ಹಾಂ.
ಕುತ್ತಿಗೆ ಕುತ್ತಿಗೆ ಎಬ್ಬಿಸಿ ನಮಗೆ ಎಬ್ಸ್ಯಾರಿ.
ಹಾಂ.
ಕುತ್ತಿಗೆ ಚಿಕ್ಕ್ಯಾರಿ.
ಹಾಂ, ಮತ್ತೇನು ಮಾಡಿದ್ರು?
ಮತ್ ಮತ್ ನಮಗ್ ಬಡಿದ್ರಿ. ಒಟ್ಟ ನಮ್ಗೆ ಒಯ್ಯ ಯೋಚನೆ ಮಾಡ್ ಮಾಡತ್ತಾರಿ. ನಮಗ್ ಸರ್ ನಮ್ಗೆ ಇಷ್ಟ ಇಲ್ರಿ.
ಡ್ರಿಂಕ್ಸ್ ಏನಾರು ಮಾಡಿ ಬಂದಿದ್ರು ಸರ್?
ಹಾ, ಡ್ರಿಂಕ್ ಮಾಡಿ ಮತ್ರಿ ಹೊಲಸ್ ಹೊಲಸ್ ಬೈಗ್ಲ ಬೈದಾರ್ರಿ ನಮಗ. ತಾಯಿಗೆ ತಾಯಿಗ್ರಿ, ಅಕ್ಕಗ್ರಿ, ಅಪ್ಪಗ್ರಿ ಬೈದಾರಿ, ಬೈಯಾಕತ್ತಾರಿ.
ಹಾಂ, ಮತ್ತೇನಂದ್ರ?
ನಿಮ್ಮ ಅವ್ವನ್ ಹೊಟ್ಯಾಗ ಎದಕ್ ಹುಟ್ಟಿರಿ ಅಂತೆಲ್ಲ ಕೇಳತ್ತಾರಿ.
ಹಾಂ.
ಅದಕ್ ನಮಗ ಅದಕ್ ನ್ಯಾಯ ಕೊಡಿಸ್ರಿ ನಮಗ.
ನಿಮ್ ಸರ್ ಹೆಸರೇನಪ್ಪ? ನಿಮ್ ಸರ್ ಹೆಸರು?
ನಿಂಗನಗೌಡ, ಹೊಸಗೌಡ, ಹೊಸಗೌಡ, ನಿಂಗನಗೌಡ ಹೊಸಗೌಡ.
ನಿಂಗನಗೌಡ. ಸಾಯಂಕಾಲ ನಾವು ಗಪ್ ಕುಂತಿದ್ರಿ, ಸರ್ ಬಂದು ಬಡಿದ್ರಿ, ಗೋ ಕುತ್ತಿಗೆ ಚಿಗೆ ಎಬ್ಸುದ್ರಿ, ಅದು ಮಾಡ್ಯಾರಿ. ಗೋಣಿಗೆ, ಕಾಲಿಗೆ, ಕೈಗೆಲ್ಲ ಬಡದಾರಿ.
ಇದೇ ತರ ಎಷ್ಟು ಎಷ್ಟು ಹುಡುಗರಿಗೆ ಮಾಡ್ಯಾರಪ್ಪ?
ನಡ್ಯಾಕದು ಬಡದಾರಿ. ಹನ್ನೆರಡು ಹುಡ್ಕೊಂಡು ಬಡದಾರಿ.
ಹದಿನಾಲ್ಕು ಹುಡುಗರು ಮಾಡ್ಯಾರಿ.
ಹದಿನಾಲ್ಕು ಹುಡುಗರಿಗೆ ಎಲ್ಲರಿಗೂ ಕುತ್ತಿಗೆ ಹಿಚ್ಕ್ಯಾರ?
ಎಲ್ಲಾ ಕುತ್ತಿಗೆ ಎಲ್ಲಾ ಬಡ್ದಾಡ್ಯಾರಿ ನಮಗ್ರಿ.
ಬಡಿದು ಮಾಡ್ಯಾರಿ. ಡ್ರಿಂಕ್ ಮಾಡಿ ಬಂದಾರಿ, ಡ್ರಿಂಕ್ ಮಾಡಿ ಬಂದಾರಿ.
ಎಷ್ಟು ಗಂಟೆಗೆ ಬಂದಾರು?
ರಾತ್ರಿ ಎಂಟಕ್ ಮಾಡ್ಯಾರಿ.
ರಾತ್ರಿ ಎಂಟು ಗಂಟೆಗೆ.
ಹಾ ರೀ, ರಾತ್ರಿ ಎಂಟಕ್ಕೆ.
ರಾತ್ರಿ ಎಂಟು ಗಂಟೆಗೆ. ಏನ್ ಎದ ಎದ್ರ ಸಂಬಂಧ ಮಾಡ್ಯಾರಪ್ಪ ಹಂಗ?
ಎದ್ರ ಬಂದ್ ಬಂದ್ ಬಡದ್ ಬಿಟ್ಟಾರಿ.
ದಿನ ಡ್ರಿಂಕ್ ಮಾಡಿರ್ತಾರ? ಡೈಲಿ ಡ್ರಿಂಕ್ಸ್ ಮಾಡ್ತಾರ?
ಸರ್, ಇದು ಮೂರನೇ ಘಟನೆ ಈ ಹಾಸ್ಟೆಲ್ನಲ್ಲಿ ಆಗೋದು. ತಮ್ಮ ಗಮನಕ್ಕೆ ಬಂದಿ ಬಂದಿದೆಯಲ್ಲೋ ನಮ್ಗೆ ಅನ್ನಿಸ್ತಾ ಇದೆ.
ಹಾಂ ಸರ್, ಏ ಬಂದಿದೆ ಸರ್, ಇದು ನಮ್ಮ ಗಮನಕ್ಕೆ ಬಂದಿದೆ.
ಬಂದಿದೆ.
ಈ ಹಿಂದೆ ಘಟನೆ ಆಗಿತ್ತು. ಈ ಹಿಂದೆ ಘಟನೆ ಆದಾಗ ಆವಾಗ ಇಲ್ಲಿ ಪ್ರಿನ್ಸಿಪಾಲ್ನು ಸಸ್ಪೆಂಡ್ ಆದರು, ಇಲ್ಲಿ ವಾರ್ಡನ್ನು ಸಸ್ಪೆಂಡ್ ಮಾಡಿಸಿದ್ವಿ, ಇಬ್ಬರು ಸಸ್ಪೆಂಡ್ ಮಾಡಿದ್ವಿ. ಈಗ ನಾವು ಏನು ಮಾಡಿದ್ವಿ, ಅದ್ರ ಜೊತೆಗೆ ಇಲ್ಲಿ ಒಬ್ಬ ಎಕ್ಸ್ಟ್ರಾ ಬೇರೆ ವಾರ್ಡನ್ ಹಾಕಿದ್ವಿ ಇಲ್ಲಿ, ಸಲೀಂ ತಹಸೀಲ್ದಾರ್ ಅಂತೇಳಿ ಎಕ್ಸ್ಪೀರಿಯನ್ಸ್ ಹ್ಯಾಂಡ್. ಆ ವಾರ್ಡನ್ನ ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರಿನ್ಸಿಪಾಲ್ನ ಕೂಡ ನಮ್ಮ ಇಲಾಖೆಯಿಂದ ಬೇರೆದವ್ರನ್ನ ಟ್ರಾನ್ಸ್ಫರ್ ಮಾಡಿ ಹಾಕಿದ್ದಾರೆ, ಭಾರತಿ ಅಂತ ಹೇಳಿ ಅವ್ರು ರೆಗ್ಯುಲರ್ ಪ್ರಿನ್ಸಿಪಾಲ್ ಬಂದಿದ್ದಾರೆ. ಆದರೆ ನಿನ್ನೆ ನಮಗೆ ಇದು ಇವತ್ತು ಬೆಳಿಗ್ಗೆ ಗಮನಕ್ಕೆ ಬಂತಿವರು ಪಾಟೀಲ್ ಅಂತ ಹೊಸಗೌಡರು, ಸಾರಿ ಹಿಂದಿ ಹೊಸಗೌಡರು ಶಿಕ್ಷಕರು ವಿದ್ಯಾರ್ಥಿಗಳನ್ನ ಬಡಿದಾರ ಅಂತ ಹೇಳಿ ಬಂದ ತಕ್ಷಣ ನೀವು ಫೋನ್ ಮಾಡಿ ನಮಗಿಬ್ಬರು ಫೋನ್ ಮಾಡಿದ ತಕ್ಷಣ ನಾನೊಂದು ಬ್ಯಾಂಕ್ನಲ್ಲಿದ್ದೆ ಒಂದು ಕೆಲಸಕ್ಕೆ ಅಮೌಂಟ್ ಟ್ರಾನ್ಸ್ಫರ್ ಮಾಡೋದು ನಮ್ಮ ಇಲಾಖೆದ. ತಕ್ಷಣ ಬಂದು ಇಲ್ಲಿ ವಿಚಾರ ಮಾಡಿದಾಗ ವಿದ್ಯಾರ್ಥಿಗಳನ್ನ ಹೊಡೆದಿದ್ದಂತೆ ಸತ್ಯ ಇದೆ ಅವರು. ಆದರೆ ನಮ್ಮ R T right to education act ಪ್ರಕಾರ ಮಕ್ಕಳನ್ನ ಬಡಿಯೋದು ತಪ್ಪು, ಅಪರಾಧ ಈಗಿನ ಕಾಲದಾಗ. ಈಗ ಅವ್ರನ್ನ ಬಂದು ಕೇಳಿದಾಗ ಅವರು ತಮ್ಮ ತಪ್ಪನ್ನು ಒಪ್ಕೊಂಡ್ರು ಅವರು. ಆದರೆ ಮಕ್ಕಳನ್ನವರು ಭಾಳ ಒಂದು ಹೀನಾಯ ಸ್ಥಿತಿಯಲ್ಲಿ ಬಡಿದಿದ್ದಾರೆ. ಬಡಿ ಯೂಸ್ ಮಾಡಿ ಮಕ್ಕಳಿಗೆ ಎಲ್ಲಿ ಅಲ್ಲಿ ಬ್ಲಡ್ ಗಟ್ಟಿಯಾಗಿದೆ ಒಂದಷ್ಟು ಕಡೆ, ಒಂದಷ್ಟು ಕಡೆ ಸ್ಕ್ರ್ಯಾಚಸ್ ಆಗ್ಯಾವ ಮಕ್ಕಳಿಗೆ. ಮಕ್ಕಳು ಮ ಸಣ್ಣ ಮಕ್ಕಳು ಅವ್ರಿಗೇನು ಗೊತ್ತಾಗೋಲ್ಲ, ಸಿಕ್ಸ್ತು ಸೆವೆಂತ್ ಮಕ್ಕಳು ವಿಶೇಷವಾಗಿ ಎಲ್ಲರೂ. ಆ ಶಿಕ್ಷಕರನ್ನ ಕರೆದು ಕೇಳಿದಾಗ ಪಾಲಕರು ತಮ್ಮ ವೇದನೆ ತೋಡ್ಕೊಂಡ್ರು ಅವ್ರು, ನಾವು ನಿಮ್ಮ ನಮ್ಮ ಮಕ್ಕಳು ಅಂತೇಳಿ ಬಿಟ್ಟಿರ್ತೇವೆ ನಿಮ್ಮ ಅಂತೇಳಿ ಅಂದಾಗ ಅವೆಲ್ಲ ಪಾಲಕರು ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಅಂತೇಳಿ ಇರ್ತಾರೆ, ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ನಾವು ನಡಿಬೇಕಾದಾಗ ಆ ಶಿಕ್ಷಕನ ಕರೆದು ಕೇಳಿದಾಗ ಅವ್ರು ಗದ್ದಲ ಮಾಡ್ತಾಯಿದ್ರು, ದಾಂಧಲೆ ಮಾಡ್ತಾ ಬಡದ್ನೆ ಅಂತ ಏನು ಅದು ಹೇಳಿದ, ನಿಮ್ಮ ದಾಂಧಲೆ ಮಾಡಲಿ ಗದ್ದಲ ಮಾಡಲಿಪ್ಪ ಹೈಯರ್ ಅಥಾರಿಟಿ ಇರ್ತೈತೆ ತಿಳಿಸ್ಬೇಕು. ಮತ್ತು ನಾನು ಅಫೀಷಿಯಲಿ ಬಂದು ಹೇಳಿದ್ರು ಬಡೋದು ದೊಡ್ಡ ತಪ್ಪ. ನಾವು ಏನೋ ತಪ್ಪು ಒಪ್ಕೊಂಡ್ರು ಅವ್ರು ನಮ್ಮ ಅಂತೇಳಿ. ಆ ತಪ್ಪು ಒಪ್ಕೊಂಡ್ರೆ ನಮ್ಮಲ್ಲಿ ನಡೆಯೋದಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಏನಿದೆ ಕೆ ಸಿ ಎಸ್ ಆರ್ ಅಂತ ಇರ್ತದೆ, ನಿಯಮ ಇರುತ್ತೆ ನಮ್ಮ ಕೆ ಸಿ ಎಸ್ ಆರ್ ಸರ್ಕಾರಿ ನಿಯಮ ನಿಯಮಾವಳಿ ಇರ್ತಾವೆ. ಆ ನಿಯಮಾನುಸಾರ ಇವತ್ತಿಂದ ಇವತ್ತು ಅವ್ರ ಮೇಲೆ ರಿಪೋರ್ಟ್ ಮಾಡ್ತಾ ಇದೀವಿ ಸರ್ ನಾವು. ಯಾಕಂದ್ರೆ ಎಲ್ಲ ಮಕ್ಕಳು ಸಹಿ ಮಾಡಿ ಕೊಟ್ಟಿದ್ದಾರೆ ಏನಾಗಿದೆ ಅಂತೇಳಿ ನಾವು ಎಲ್ಲ ವೀಡಿಯೋಗ್ರಫಿ ಮಾಡ್ಕೊಂಡಿವಿ. ಅದನ್ನು ತೊಗೊಂಡು ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಕೆ ಸಿ ಎಸ್ ಆರ್ ನಿಯಮಾವಳಿ ಏನಿದೆ ಶಿಸ್ತು ಕ್ರಮಕ್ಕೆ ಶಿಸ್ತು ಕ್ರಮ ಕೈಗೊಳ್ತೀವಿ. ಮತ್ತು ಆದಷ್ಟು ಅವ್ರನ್ನ ಏನು ಮಾಡ್ತೇವೆ, ಇಲ್ಲಿಂದ ನಾವು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡೋಕ್ಕೂ ನಮ್ಮ ಇಲಾಖೆಯವರಿಗೆ ಸೂಚನೆ ಮಾಡ್ತಾ ಇದ್ದೀವಿ ಸರ್.
ಸರ್, ಸ್ಟಾ ಟ್ರಾನ್ಸ್ಫರ್ ಮಾಡೋದಕ್ಕಿಂತ ಸಸ್ಪೆಂಡ್ ಮಾಡಿದ್ರೆ ಒಳ್ಳೇದಲ್ಲ ಸರ್?
ಸರ್, ನಿಮಗೆ ನಿಮ್ಗೆ ಅಧಿಕಾರ ಇಲ್ಲ
ಸರ್, ಎಕ್ಷನ್ಗೆ ಅದನ್ನ ಬರಿತಾ ಇದ್ದೀವಿ. ಹೆಂಗಿದೆ ಸರ್ ನಮ್ಮ ಹೈಯರ್ ಅಥಾರಿಟಿ ಅಂದರೆ ಈಗ ನಾವು ಕೆ ಸಿ ಎಸ್ ಆರ್ ನಿಯಮಾವಳಿ ಬಿಟ್ಟು ಮಾಡಕ್ಕೆ ಬರಲ್ಲ ಸರ್.
ಯಾಕಂದ್ರೆ ಈಗ ನೀವು
ಕೆ ಸಿ ಎಸ್ ಆರ್ ನಿಯಮಾವಳಿ ಅಲ್ಲಿ ಆದಂತೆ ಸತ್ಯ ನಾವು ನೋಡಿದ್ದೀವಿ, ಪಾಲಕರು ನೋಡಿದಾರೆ, ಮಕ್ಕಳು ಆ ಶಿಕ್ಷಕರು ಒಪ್ಕೊಂಡ್ರು ಈಗಾಗಲೇ.
ಇಲ್ಲಿ ಟ್ರಾನ್ಸ್ಫರ್ ಮಾಡಿದ್ರೆ ಅಂದ್ರೆ.
ಎಲ್ಲೆಲ್ಲಿ ಟ್ರಾನ್ಸ್ಫರ್ ಇಲ್ಲ, ಶಿಕ್ಷೆ ಹೋಯ್ತು transfer.
Sir, school sir school time ಇಲ್ಲದೆ ಎಂಟು ಗಂಟೆಗೆ ಅವರು ಈ ಈ ಹಾಸ್ಟೆಲ್ ಬರ್ಲಿಕ್ಕೆ ಅವರಿಗೆ ಪರ್ಮಿಷನ್ ಸರ್ ಹೆಂಗೆ ಯಾವ ಥರ ನಿಮ್ಮ ಮೇಲಾಧಿಕಾರಿ ಕೊಟ್ಟಿದ್ರು ಅವರಿಗೆ?
ಅದೇ ನಾನು ಇಲ್ಲ, ನಮ್ಮ ಏನೋ ಪ್ರಿನ್ಸಿಪಲ್ ಕ್ವಶನ್ ಪೇಪರ್ ತೆಗಿದತ್ತಂತ ಅವ್ರದ್ದು. ನಾ ಅದಕ್ಕೆ ಕೇಳಿದೆ ಅವ್ರಿಗೆ ಯಾಕೆ ಬಂದಿದ್ದೆ ಅಂತ ಹೇಳಿ. ಈ ಏರಿಯಾದಾಗ ಯಾಕೆ ಬಂದಿಪ್ಪ ಏಳು ಮೂವತ್ತಕ್ಕೆ ಅಂದಾಗ ನಾನು ಎಮ್ ಓ ಡಿ ಅಂತ ಹಾಕಿರ್ತೀವಿ ಸರ್ ನಾವು. ಎಮ್ ಓ ಡಿ ಅಂದ್ರೆ ಪ್ರತಿ ದಿವಸ ಒಬ್ಬ ಶಿಕ್ಷಕರು ವಿದ್ಯಾರ್ಥಿಗಳು ಎಕ್ಸ್ಟ್ರಾ ಕ್ಲಾಸ್ ತೊಗೋತಾರೆ ಸಾಯಂಕಾಲ ಅವಧಿಯಲ್ಲಿ. ನಿನ್ನೆ ಅವ್ರದ್ದು ಎಮ್ ಓ ಡಿ ಇತ್ತಂತ ಎಕ್ಸ್ಟ್ರಾ ಕ್ಲಾಸ್ ತೊಗೊಳೋದು ಬಂದು ನಾನು ಕ್ವಶನ್ ಪೇಪರ್ ತೆಗಿತಾ ಇದ್ದೆ. ತೆಗಿಯುವಾಗ ನನಗೆ ಡಿಸ್ಟರ್ಬ್ ಮಾಡಿದ್ರು ಮಕ್ಳು. ಅದಕ್ಕೆ ಬಂದೆ. ಮಕ್ಳು ಅಂದ್ರೆ ಮಕ್ಳು ಮಾತ್ರ ಡಿಸ್ಟರ್ಬ್ ಮಾಡೋರ್ನ, ಮಕ್ಳು ಗದ್ದಲ ಹಾಕೋರ್ನ. ನಾವು ಮಕ್ಕಳ ವಯಸ್ಸನ್ನು ದಾಟಿ ಬಂದಿದ್ದೇವೆ, ಡೈರೆಕ್ಟ್ ಇಷ್ಟು ದೊಡ್ಡ ಬೆಳೆದಿಲ್ಲ ಅಂತ ಹೇಳಿದಾಗ ಅವ್ನು ತಪ್ಪು ಕಂಡು ಬಂದಿದೆ. ತಪ್ಪು ಒಪ್ಕೊಂಡು ಈಗಾಗಲೇ ತಪ್ಪು ಆತನ ಪೇರೆಂಟ್ಸ್ ಮುಂದೆ ಹೋಗ್ತದೆ. ಆರ ತಪ್ಪು ನಡೆಯೋದಿಲ್ಲ. ಯಾಕಂದ್ರೆ ಮಕ್ಕಳ ಹಕ್ಕಿದೆ, ಮಕ್ಕಳ ಹಕ್ಕುಗಳ ಆಯೋಗನ ಆನ್ಸರ್ ಕೊಡಬೇಕಾಗತ್ತೆ. ನಮ್ಮಲ್ಲಿ ಯಾವ ರೀತಿ ನಮ್ಮ ಕೆ ಸಿ ಎಸ್ ಆರ್ ನಮ್ಮ ಸರ್ಕಾರ ನಿಯಮ ನಿಯಮಾವಳಿ ಪ್ರಕಾರ ಕ್ರಮ ತೆಗೆದುಕೊಳ್ಬೇಕು. ನಮ್ಮ ಮೇಲಾಧಿಕಾರಿ ಗಮನಕ್ಕೆ ತಂದು ಅವ್ರಿಗೇನು ಸಸ್ಪೆನ್ಷನ್ ಆಗ ಆಗೋದು, ಏನು ಟ್ರಾನ್ಸ್ಫರ್ ಮಾಡೋದು, ಏನು ಸೂಕ್ತ ಕ್ರಮ ತಗೊಳ್ತಾರೆ ಅದನ್ನು ನಮ್ಮ ಮೇಲಾಧಿಕಾರಿ ಗಮನಕ್ಕೆ ಇವತ್ತಿನ ಇವತ್ತು ತರ್ತಾ ಸರ್.
ಸರ್, ತಮಗೂ ಅಧಿಕಾರ ಇದೆ ಅಲ್ಲ ಕ್ರಮ ಜರುಗಿಸಲಿಕ್ಕೆ?
ಕ್ರಮ ಜರುಗಿಸಕ್ಕೆ ಅಪಾಯಿಂಟಿಂಗ್ ಅಥಾರಿಟಿ ಇದೆ ಸರ್. ಈಗ ಯಾವುದೇ ಸರ್ಕಾರಿ ನೌಕರ ಮೇಲೆ ಕ್ರಮ ಕೈಗೊಳ್ಬೇಕಾದ್ರೆ ಅಪಾಯಿಂಟಿಂಗ್ ಅಥಾರಿಟಿ ಯಾರು ಇರ್ತಾರಲ್ಲ, ಫಾರ್ ಎಕ್ಸಾಂಪಲ್ ಇಲ್ಲ ನಾ ಹೇಳ್ತೇನೆ ಸರ್ ಪ್ಲೀಸ್.
ತಾವೊಂದು ಜಿಲ್ಲಾಧಿಕಾರಿ ಆಗಿದ್ದೀರ.
ಹೆಂಗಿದೆ ಈಗ ಬಿ ಒ ಇದ್ರೆ ಶಿಕ್ಷಕರು ತಗೋತಾರೆ. ನಮ್ಮ ಎಜುಕೇಷನ್ ಇದು ಮೈನಾರಿಟಿ ಡಿಪಾರ್ಟ್ಮೆಂಟಲ್ಲಿ ಏನಿದೆ, ನಮ್ಮ ಅಪಾಯಿಂಟಿಂಗ್ ಅಥಾರಿಟಿ ಮಾನ್ಯ ಡೈರೆಕ್ಟರ್ ಸಾಹೇಬರಿಂದ ಅವರೇ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ನಾವೇನು ಮಾಡ್ಬೋದು, ಡೆಪ್ಟೇಷನ್ ಮಾಡ್ಬೋದು ಅಷ್ಟೇ ಅವ್ರು ಇಲ್ಲಿಂದ ಬೇರೆ ಕಡೆಗೆ ತಾತ್ಕಾಲಿಕವಾಗಿ ಕ್ರಮ ಕೈಗೊಳ್ಬೇಕಾದ್ರೆ ಇವತ್ತಿನ ಇವತ್ತು ಬೀರ್ತಾ ಇದೆ ಸರ್ ರಿಪೋರ್ಟ್. ಹಾಗಾಗಿ ಮಕ್ಕಳದಾಯ್ತು, ಪೇರೆಂಟ್ಸ್ ಆಯ್ತು, ನಾವೆಲ್ಲ ಲೇಖಿಯನ್ನು ತೆಗೆದುಕೊಂಡಿದ್ದೀವಿ. ಇವತ್ತು ನಾವು ರಿಪೋರ್ಟ್ ಸೆಂಡ್ ಮಾಡ್ತಾ ಇದ್ದೀವಿ ಸರ್. ವಿದಿನ್ ಮೂರು ದಿನದಾಗ ಅವ್ನು ಅವನದು ತನ್ನ ಹೇಳಿಕೆಯನ್ನು ಕೊಡ್ತಾರೆ, ಅವ್ರು ಸ್ಪಷ್ಟನೆ ಕೊಡ್ಬೇಕಾಗತ್ತೆ ತಪ್ಪು ಮಾಡಿದ್ದಕ್ಕೆ.
ಸರ್, ಈಗ ಅವರು ರಾತ್ರಿ ಬಂದಿದಾರಲ್ಲ, ವಿದೌಟ್ ಪರ್ಮಿಷನ್ ವಾರ್ಡನ್ ಅವರು ಏನು ಮಾಡ್ತಿದ್ರು ಆ ಟೈಮ್ನಲ್ಲಿ?
ಹಾಂ
ಅವರು ಬಡಿಯುವಂಗ ವಾರ್ಡನ್ ಇಲ್ಲ ಹಾಸ್ಟೆಲ್ನಲ್ಲಿ ಹಾಸ್ಟೆಲ್ನಲ್ಲಿ ಮಕ್ಕಳಿಗೆ ಬರ್ತಾರಲ್ಲ, ಆ ಟೈಮ್ನಲ್ಲಿ ಬೇರೆದವರು ಸಿಕ್ ಯಾರು ಇದ್ರಿಕಿಲ್ಲ ವಾರ್ಡನ್ ವಾರ್ಡನ್ ಅವರು.
ಹಾಂ ಹಾಂ ಇಲ್ಲ ಇರ್ತಾರೆ ಸರ್. ಅದು ಎಮ್ ಓ ಡಿ ಇತ್ತಲ್ಲ ಅವ್ರದ್ದು ಇದ್ದಾಗ ಬೇರೆದವ್ರಲ್ಲ. ನಮ್ಮಲ್ಲಿ ಆರು ಏಳು ಶಿಕ್ಷಕರು ಇರ್ತಾರೆ ಸರ್.
ಹಾಂ
ಏಳು ಶಿಕ್ಷಕರಾಗ ಒಬ್ರು ಆರು ಶಿಕ್ಷಕರು ಒಬ್ರು ವಾರ್ಡನ್ ಇರ್ತಾರೆ. ಈಗ ನಾವೇನು ಮಾಡ್ತೇವೆ, ಸೋಮವಾರ ಒಬ್ರು ಎಮ್ ಓ ಡಿ, ಮಂಗಳವಾರ ಎಮ್ ಓ ಡಿ ಹಾಕಿರ್ತೀವಿ. ಎಮ್ ಓ ಡಿ ಆ ಶಿಕ್ಷಕರು ಅಷ್ಟೇ ಮಂದಿ ಇರ್ತಾರೆ ಅಲ್ಲಿ, ಉಳಿದ ಶಿಕ್ಷಕರು ಅವ್ರ ಮನೆ ಹೋಗ್ಬಿಟ್ಟಿರ್ತಾರೆ.
ಹಾಂ
ಇವಾಗ ನಿನ್ನೆ ಬಂದಾಗ ಏನಾಯ್ತಿ, ಅವ ಅವ್ನ ಏನು ಮಾಡಿದ್ದು ನಮಗೆ ಗೊತ್ತಿಲ್ಲ, ನಾವು ನೋಡಿಲ್ದ ಹೇಳಬಾರ್ದು ತಪ್ಪಾಗತ್ತೆ. ಹಿಂದಿ ಕ್ವಶನ್ ಪೇಪರ್ ತೆಗಿತಾ ಇದ್ದೆ ಸರ್, ನನಗೆ ಡಿಸ್ಟರ್ಬ್ ಮಾಡಿದ್ರು, ಅದಕ್ಕೆ ಬಡ್ದ ಅಂತ ಹೇಳ್ತಾನೆ ನಾವು.
ಸರ್, ಅವರು ಕುಡಿದು ಬಂದಾರ ಬಂದು ಬಡ್ದಾರ ಅಂತೇಳಿ ಅವ್ರು ಎಮ್ ಎಲ್ ಸಿ ಮಾಡಿದಾರೆ, ಮಾಡಿಸಿದಾರ ಸರ್ ನೀವು ಆ ಶಿಕ್ಷಕರದು?
ಅಲ್ಲ, ಆ ಆ ಟೈಮ್ನಲ್ಲಿ ನಾವೆಲ್ಲಿ ಇರ್ತೀವಿ ಸರ್ ಎಮ್ ಎಸ್ ಮಾಡಿ.
ಅಲ್ಲ ಸರ್, ನಿಮ್ಮ ವಾರ್ಡನ್ ಯಾರು ಸಂಬಂಧಪಟ್ಟಿಲ್ಲ ಅಧಿಕಾರಿಗಳು ಬೇರೆದವ್ರು ಮಾಡಿಸ್ಬೇಕಲ್ಲ.
ಆ ಪ್ರಿನ್ಸಿಪಾಲ್ ಮಾಡಬೇಕಾಗಿತ್ತು. ಪ್ರಿನ್ಸಿಪಲ್ ಹೌದು, Twenty four M L C ಮಾಡಿಸಿಲ್ಲ sir.
ಟ್ವೆಂಟಿ ಫೋರ್ ಅವರ್ಸ್ time ಇರುತ್ತೆ, ಅದಕ್ಕೆ ನೀವು ಮಾಡಿಸ್ಬೇಕಲ್ಲ ಅವ್ರು ಎಮ್ ಎಲ್ ಸಿ ಮಾಡಿಸಿದ್ರಾ?
ನಾನು ಈಗ ಜಸ್ಟ್ ಬಂದಿದೆ. ಈಗ ಬೇಕಾದ್ರೆ ಟ್ವೆಂಟಿ ಫೋರ್ ಅವರ್ಸ್ ಇದ್ರೆ ಈಗ ಮಾಡಿಸ್ಬೋದು ಹಂಗಾರ. ನಿನ್ನೆ ಸಾಯಂಕಾಲ ಏಳು ಗಂಟೆಗೆ ಮಾಡ್ಯಾನ ಅಂದ್ರೆ ಇನ್ನೂ ಟೈಮ್ ಐತಿ, ಇನ್ನೂ ಸೆವೆನ್.
ಆ ಮಕ್ಕಳ ಎಮ್ ಎಲ್ ಸಿ ಮಾಡಿಸಿದ್ರ ಸರ್? ಹಾಸ್ಪಿಟಲ್ ಮಕ್ಕಳದ್ದು ಬಡಿದು ಇನ್ನೂ ಮಾಡಿಸಿಲ್ಲ.
ಇನ್ನು ಮಾಡಿಸ್ತೇವೆ ಸರ್, ಇನ್ನು ಮಾಡಿಸ್ತೇವೆ. ಇಲ್ಲ, ನಾ ಬಂದಿದ್ದು ಜಸ್ಟ್ ಬಂದಿದೆ ಈಗ.
ಅಲ್ಲ, ನೀವು ನೀವು ಬರ್ಕಂದ್ರೆ ನಿಮ್ಮ ಕೆಳಗಿನ ಅಧಿಕಾರಿ ಮಾಡ್ಬೋದಲ್ಲ?
ಅಲ್ಲ, ಪ್ರಿನ್ಸಿಪಾಲ ಸರ್, ಪ್ರಿನ್ಸಿಪಾಲ್ ಹೌದು, ಪ್ರಿನ್ಸಿಪಾಲ್ ಇರಬೇಕು.
ವಾರ್ಡನ್ ಪ್ರಿನ್ಸಿಪಾಲ್ ಅನ್ನೋದು ಹಕ್ ಮೇನ್ ಅಲ್ಲ ಅವ್ರು.
ಅವರು ಆರೋಗ್ಯ ಒಂದು ಸರಿ ಇಲ್ಲ, ಅವ್ರದ್ದೊಂದು ಕೇಸ್ ಇದೆ ಸರ್. ಇಲ್ಲಿ ನಾನು ಅವ್ರಿಗೆ ಇಲ್ಲಿ ಸಸ್ಪೆಂಡ್ ಆಗ್ಯಾರಲ್ಲ, ಅದಕ್ಕೆ ನಾನೇ ಅವ್ರ ಸಾಕ್ಷಿ ನಾನು ಅದೇನು ಅವ್ರಿಗೆ ಆ್ಯಕ್ಚುಲಿ ಬೆಂಗಳೂರಿಗೆ ನಾ ರಿಕ್ವೆಸ್ಟ್ ಮಾಡ್ಕೊಂಡೆ ಬ ಬರೋಕ್ಕಾಗೋದಿಲ್ಲ ಅಂತೇಳಿ ಅವ್ರು ಹೋಗಿದ್ದಾರೆ. ಪ್ರಿನ್ಸಿಪಾಲ್ ಇಲ್ಲದಕ್ಕೆ ಇಷ್ಟೆಲ್ಲ ಗದ್ದಲಾಗಿದೆ. ನೀನು ಅವ್ರು ಇದ್ದರೆ ಸಮಸ್ಯೆ ಆಗ್ತಿರಲಿಲ್ಲ. ಪ್ರಿನ್ಸಿಪಾಲ್ ಈ ಸ್ಥಳದಲ್ಲಿ ಇರಲಿಲ್ಲ, ನಿನ್ನೆ ಸ್ಥಳದಲ್ಲಿ ಇದ್ದರೆ ಸಮಸ್ಯೆ ಆಗ್ತಿರಲಿಲ್ಲ. ಆದರೆ ಈ ರೀತಿ ಮುಂದೆ ಆಗದಂಗೆ ನಾವು ನೋಡ್ಕೋತೀವಿ ಸರ್ ಹಂಡ್ರೆಡ್ ಪರ್ಸೆಂಟ್ ಇದನ್ನು. ಇದು ಸ್ವಲ್ಪ
ಅಲ್ಲ ಸರ್, ಇದು ಮಕ್ಕಳ ಮ್ಯಾಗೆ ದೌರ್ಜನ್ಯ ನಿಮ್ಮ ಇಲಾಖೆಯಿಂದ ನೀವು ಹೇಳು ಕೇಳೋಕ್ಕಿಂತ ಮಕ್ಕಳ ದೌರ್ಜನ್ಯ ಚೈಲ್ಡ್ ಆ್ಯಕ್ಟಲ್ಲಿ ಏನು ಬರ್ತೈತೆ ಅವ್ರ ಮೇಲೆ ಅಷ್ಟು ಸೆಕ್ಷನ್ ಹಾಕಿಸ್ಬೇಕಲ್ಲ ತಾವು.
ಹಾಕ್ತೀವಲ್ಲ ಸರ್ ಮಕ್ಕಳ.
ಇದು ಮೇನ್ ಜಿಲ್ಲಾಧಿಕಾರಿಗೆ ಹೇಳಿ, ಜನರಲ್ ಜಿಲ್ಲಾಧಿಕಾರಿಗೆ ಅವರು.
ಅಲ್ಲಲ್ಲ, ನಮ್ಮ ಮಕ್ಕಳ ಆಯೋಗ ಹಕ್ಕಕ್ಕೂ ಬರಿತೀವಿ ಸರ್. ಈಗ ಮಕ್ಕಳ ಆಯೋಗಕ್ಕೂ ಇದೆ, ಅವ್ರಿಗೂ ಬರಿತಾ ಇದೀವಿ ಸರ್ ನಾವು ಇದನ್ನು. ಈಗ ಮಕ್ಕಳ ಆಯೋಗಕ್ಕೂ ಬರಿತೀವಿ, ನಮ್ಮ ಇಲಾಖೆಗೂ ಕಳಿಸ್ತಾ ಇದೀವಿ ಸರ್ ಇದನ್ನು.
ಹಾಂ
ಆಮೇಲೆ ಮಕ್ಕಳ ಮೆಡಿಕಲ್ ಮಾಡಿಸ್ತೀವಿ. ಈಗ ಏನಿದೆ ನಮ್ಮ ನಿಯಮಾನುಸಾರ ಏನಿದೆ ನಿಯಮಾನುಸಾರ ಮಾಡಿ ನಿಯಮಾನುಸಾರ ಕ್ರಮ ಕೈಗೊಳ್ಬೇಕಾಗುತ್ತೆ.
ಸರ್, ಇದು ಹೊಣೆಗಾರಿಕೆ ಯಾರಿಗೆ? ನಾವು ಆ ಶಿಕ್ಷಕರು ಮಾಡಬೇಕಾ, ವಾರ್ಡನ್ ಮಾಡಬೇಕಾ, ಅಥವಾ ಮೇಲಾಧಿಕಾರಿ ಮಾಡಬೇಕಾ, ಅಥವಾ ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳಿಗೆ ಮಾಡಬೇಕಾ?
ಅಲ್ಲ, ಅವ್ರ ಹೆಂಗಾಗತ್ತೆ ಸರ್, ಪಾಪ ಯಾರು ಮಾಡ್ಯಾರ ತಪ್ಪು ಮಾಡಿದಾರೆ ಅಂತಾರೆ.
ಅಲ್ಲ
ಈಗ ಶಿಕ್ಷಕರು ಮಾಡ್ದಂಗೆ ನೋಡ್ಬೇಕಾಯ್ತು ನಮ್ಮ ಜವಾಬ್ದಾರಿ.
ಹಾಂ ಹಾಂ
ಈಗ ಇದು ಅಚಾನಕ್ ಆದಂಥ ಘಟನೆ ಇದು. ನಾವಿಲ್ಲಿ ಯಾರು
ನಮಗೆ ಅನಿಸ್ತದೆ ಇದು ಮಂತ್ರಿಗಳದೇ ನಿಷ್ಕಾಳಜಿ ಥರ ಮೈನಾರಿಟಿ ಅಲ್ಪಸಂಖ್ಯಾತರ ಸ್ಕೂಲ್ನಲ್ಲಿ ಆಗ್ತಾ ಇದೆ ಅಂತ ನಮಗೆ ಮೂರನೇ ಸಲ ಇದು ಈ ಸ್ಕೂಲ್ನಲ್ಲಿ.
ನಮ್ಮ ಸರ್ ನಾವೊಂದು sorry ex ex sir ex ex sir excuse me ಹೇಳ್ತಾ ಇದ್ದೀನಿ. ನಮ್ಮ ಬಂದಂಥ ನಮ್ಮ ಜಮೀರ್ ಅಹಮದ್ ಸಾಹೇಬ್ರು ಮಕ್ಕಳ ಬಗ್ಗೆ ಇಷ್ಟು ಕಾಳಜಿ ಇದಾರಲ್ಲ, ನಮ್ಮಲ್ಲಿ ಹದಿನೈದು ದಿವ್ಸಕ್ಕೊಮ್ಮೆ ಚಿಕನ್ ಕೊಡ್ತಾ ಇದ್ರು, ಈಗ ಎಂಟು ದಿವ್ಸಕ್ಕೊಮ್ಮೆ ಚಿಕನ್ ಕೊಡಿಸ್ತಾ ಇದ್ದಾರೆ. ಎಲ್ಲಿ ನಮ್ಮ ಸಾಹೇಬ್ರು ವಿಸಿಟ್ ಮಾಡ್ತಾರಲ್ಲ, ಪ್ರತಿ ಹಾಸ್ಟೆಲ್ಗೆ ವಿಸಿಟ್ ಮಾಡ್ತಾರೆ. ಹಾಂ, ನಾವು ಆ್ಯಕ್ಚುಲಿ ಸೆಷನ್ದಾಗ ಬಂದಾಗ ಕೂಡ ಬೆಳಗಾವದಲ್ಲಿ ನಮ್ಮ ಎಲ್ಲ ಹಾಸ್ಟೆಲ್ ವಿಸಿಟ್ ಮಾಡಿದ್ರು. ಅಂಥ ಆ್ಯಕ್ಟಿವ್ ಸಚಿವರು ನಾವು ನೋಡಿಲ್ಲ, ಅಷ್ಟು ಆ್ಯಕ್ಟಿವ್ ಆಗಿದ್ದಾರೆ.
ಸರ್, ಪೌಷ್ಟಿಕ ಆಹಾರ ವಿತರಣೆ ಮಾಡ್ತೀರಾ, ಇದು ತಾವು ಮಾಧ್ಯಮ ಮುಖಾಂತರ ನಮ್ಮ ಮುಖಾಂತರ ಹೇಳ್ತೀರಾ.
ಹಾಂ
ತಮ್ಮ ತಮ್ಮ ಸಚಿವರು ಇಲ್ಲಿ ಬಂದು ಮೂರನೇ ಸಲ ಬೆಳಗಾವಿ ಡಿಸ್ಟಿಕ್ ಬಂದಿದ್ದಾರೆ. ಆದರೆ ಇಲ್ಲಿ ಮೂರನೇ ಒಂದು ಘಟನೆ ಆದ ಮಾಧ್ಯಮದಲ್ಲಿ ಬಿತ್ತನೆ ಆದರೂ ತಮ್ಮ ಮಂತ್ರಿಗಳು ಇಲ್ಲೇ ಬಂದು ವಿಸಿಟ್ ಕೊಟ್ಟಿಲ್ಲ. ತಾವು ಇಲ್ಲಿ ಬಂದು ಅವ್ರು ಕರ್ಕೊಂಬರ್ಬೇಕಿತ್ತು. ಈ ಥರ ಸ್ಕೂಲ್ಗಳಿಗೆ ಸಮಸ್ಯೆ ಆಗ್ತಾ ಇದೆ.
ಸರಪ್ಪ, ನಮ್ಮ ಒಂದು ಸಾರಿ ಸರ್, ಇಲ್ಲ ಇಲ್ಲ ಸರ್, ನಮ್ಮ ಮುಖ್ಯ ಸಚೇತಕರಾದಂಥ ಮಾನ್ಯ ಇಲ್ಲಿ ಶಾಸಕರಾದಂಥ ಪಟ್ಟಣ ಸಾಹೇಬ್ರು ನಾವು ಕೂಡ ಬಂದಿದ್ವಿ ಇಲ್ಲ ಅದನ್ನು.
ಅದು ಇದು ಇದು ಯಾವ ಥರ ಇದು ನಿಷ್ಕಾಳಜಿ ಅನ್ನಿಸ್ತದೆ ನಮಗೆ. ಕೊಟ್ಟ ಶಾಸಕರು ಬಂದಿಲ್ಲ, ಶಾಸಕರು ಹೊಣೆಗಾರಿಕೆ ಮಾಡಿ
ಹಾಂ, ಇಲ್ಲ ಬಂದಿದ್ರು ಸರ್. ಅವಾಗ ನಾವು ಪಟ್ಟಣ ಕಡೆ ವಿಡಿಯೋ ತೋರಿಸ್ತೇನೆ. ನಾವು ಪಟ್ಟಣ ಸಾಹೇಬ್ರು ಬಂದೇ ಅದನ್ನು ಊಟ ಮಾಡಿ ಮಕ್ಕಳ ಜೊತೆಗೆ ಆ ಸಮಸ್ಯೆಯನ್ನು ಬಗೆಹರಿಸಿದ್ವಿ. ಈಗ ಮಿನಿಸ್ಟರ್ ಸಾಹೇಬ್ರ ಐತೆ ಒತ್ತಡ, ಕೆಲಸದ ಒತ್ತಡದಿಂದ ಬರೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಮೋಸ್ಟ್ಲಿ ಬರ್ತೇವೆ. ನಿಮ್ಮಲ್ಲಿ ಹತ್ತು ಎಕರೆ ಜಾಗನೂ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಸರ್, ಹತ್ತು ಕೋಟಿ ಬಿಡುಗಡೆ ಆಗಿತ್ತು. ಅದೇನೋ ಟೆಕ್ನಿಕಲ್ ಪ್ರಾಬ್ಲಮ್ ಬಿಲ್ಡಿಂಗ್ ಆಗಿಲ್ಲ. ಮತ್ತೊಂದು ಸಮಸ್ಯೆ ಅಂದ್ರೆ ಬಾಡಿಗೆ ಬಿಲ್ಡಿಂಗ್ ಅಂದ್ರೆ ಸ್ವಲ್ಪ ನಮ್ಗೆ ಸಮಸ್ಯೆ ಇದೆ ಅಲ್ಲ, ಇಲ್ಲ ಅನ್ನೋದಲ್ಲ. ಮೂಲಭೂತ ಸೌಕರ್ಯ ಸ್ವಲ್ಪ ಸಮಸ್ಯೆ ಕಾಡ್ತಾ ಇದೆ ಬಾಡಿಗೆ ಬಿಲ್ಡಿಂಗ್ ಇರೋದ್ರಿಂದ. ಸ್ವಂತ ಬಿಲ್ಡಿಂಗ್ ಆದ್ರೆ ಅದು ಅಷ್ಟು ಸಮಸ್ಯೆ ಬಗೆಹರಿತಾವೆ.
ಸರ್. ಮೂರನೇ ಘಟನೆ
ಮತ್ತು ನಮ್ದು ರಿಸಲ್ಟನ್ನು ಹೇಳ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ ನಮ್ಮ ಸರ್. ಈ ಸ್ಕೂಲದ್ದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೂಡ ಭಾಳ ಚೆನ್ನಾಗಿ ಆಗ್ತಾ ಇದೆ. ಈಗ ಒಂದು ತಪ್ಪಾಗೋದು ಸರ್, ಶಿಕ್ಷಕ ಮಾಡಿದಾನ. ಈಗ ನಾವು ಏನಾಗಿದೆ ತಪ್ಪಾಗೈತೆ, ಅದು ದೊಡ್ಡ ತಪ್ಪಾಗಿದೆ. ಹೀಗಾಗಿ ಅವನ್ನ ಎಲೆಕ್ಷನ್ ಮಾಡಕ್ಕೆ ನಾವು ಅಂತ ಹಂಡ್ರೆಡ್ ಪರ್ಸೆಂಟ್ ನಿಯಮಾನುಸಾರ ಕ್ರಮ ಕೈಗೊಳ್ತೀವಿ ಸರ್.
ಕ್ರೂರು
ಈ ಈ ವಿದ್ಯಾ
ಸರ್ ಸರ್ ಒಬ್ರು ಒಬ್ರು ಇಬ್ಬರು ಹುಡುಗರು ಬಡಿದಿಲ್ಲ ಸರ್, ಟೋಟಲ್ ಹನ್ನೊಂದು ಮಂದಿ ಬಡ್ದಾರ ಸರ್.
ಹೌದು, ಹನ್ನೆರಡು ಹನ್ನೊಂದಲ್ಲ ಸರ್, ಹದಿನಾಲ್ಕು ಮಂದಿ ಬಿಡಿದಾರೆ ಅವರು.
ಕಾರಣ ಏನು ಸರ್ ಇದು?
ನಾನು ಹಾಂ
ಕ್ರೂರಿ ಕ್ರೂರಿತನ ಒಂದು ಇದಕ್ಕೆ
ಸರ್ ಕಾರಣ ಸರ್ ಸರ್ ಕಾರಣ ಏನು ಸರ್ ಬಡಿಯೋದು?
ಅವರು ಅದ ಕಾರಣ ಅವ್ರು ಕೇಳಿದಾಗ ಸರ್, ಈಗ ಅವ್ರ ಪಾಲಕರ ಮುಂದೆ ನಾವು ಶಿಕ್ಷಕರನ್ನ ವಿಚಾರ ಮಾಡಿದಾಗ, ನೀ ಯಾಕೆ ಬಡ್ದಿದ್ದೀಪ್ಪ, ತಪ್ಪು ಬಡಿದು ರೈಟ್ ಎಜುಕೇಷನ್ ರೈಟ್ ನಿನ್ಗೆ ಗೊತ್ತಿದೆ ಅಂದಾಗ, ಇಲ್ಲ ಸರ್ ನಾನು ತಪ್ಪಾಗಿದೆ, ನಾನು ಕ್ವಶನ್ ಪೇಪರ್ ರೆಡಿ ಮಾಡ್ತಾ ಇದ್ದೆ, ಬಂದು ನಾನು ಡಿಸ್ಟರ್ಬ್ ಮಾಡಿದ್ರು ಬಡ್ದೆ ಅಂತಂದರೆ, ನಮ್ಮ ಮನ್ಯಾಗ ನಮ್ಮ ಮಕ್ಕಳನ್ನ ನಾವು ಬಡಿದಿಲ್ಲ, ತಂದೆ ತಾಯಿ ಬಡಿದು ನೀವು ಬಡದು ತಪ್ಪಂತ ಹೇಳಿದೆ ನಾ. ಈಗ ತಪ್ಪನ್ನು ಒಪ್ಕೊಂಡಿದ್ದಾರೆ ಸರ್. ಹನ್ನೆರಡಲ್ಲ ಹದಿನಾಲ್ಕು ವಿದ್ಯಾರ್ಥಿಗಳನ್ನ ಬಡ್ದಿದ್ದಾರೆ ಅವರು.
ಸರ್, ಈ ವಿಷಯದ ಬಗ್ಗೆ ಸಚಿವರು ಗಮನಕ್ಕೆ ತರ್ತೀರಾ ಈ ವಿಷಯವನ್ನು?
ಅಲ್ಲ ಸರ್.
ಸರ್ ಸರ್ ಇವತ್ತಿನ ಇವತ್ತೇ ಕಳಿಸ್ತೀವಿ ಸರ್ ನಾವು ರಿಪೋರ್ಟ್ ಎಲ್ಲ.
ಹಾಂ.
ಇವತ್ತಿನ ಇವತ್ತೇ ರಿಪೋರ್ಟ್ ಕಳಿಸ್ತಾ ಇದ್ದೀವಿ. ನಮ್ಮ ಮಾಧ್ಯಮ ಮಿತ್ರರು ಬಂದು ಮಾತಾಡಿದ್ರು. ಒಂದು ಏನಾಗಿತ್ತು, ಒಂದು ಅಕೌಂಟ್ ಇದು ಗೊತ್ತಿಲ್ಲ, ಅಕೌಂಟ್ ಸ್ವಲ್ಪ ಸೀಸ್ ಮಾಡೋದಿತ್ತು. ಅಕೌಂಟ್ ಒಂದು ಎರಡು ಕೋಟಿ ಟ್ರಾನ್ಸ್ಫರ್ ಮಾಡೋದು P M D C amount. ಅಲ್ಲಿ ಬರೋಡ ಬ್ಯಾಂಕ್ನಲ್ಲಿ ಇದ್ದೆ ನಾ. ಫೋನ್ ಬಂದ ತಕ್ಷಣ ಬಂದುಬಿಟ್ಟೆ ಗೊತ್ತಾದ ತಕ್ಷಣ. ಆದರೆ ಮುಂದೆ ಈ ರೀತಿ ಆಗದಂಗೆ ನೋಡ್ಕೋತೀವಿ ಸರ್ ನಾವು.
ಸರ್, ಈ ಕ್ರೂರಿತನ ಹಿಂಗೆ ಸಣ್ಣ ಮಕ್ಕಳ ಮ್ಯಾಗ ಮಾಡಿದರೆ ಇಂಥ ಶಿಕ್ಷಕರು ತಮ್ಮ ಜಿಲ್ಲಾದ್ಯಂತ ಇವ್ರಿಗೆ ನೀವು ವಿಸಿಟ್ ಕೊಟ್ಟು ಇನ್ಸ್ಪೆಕ್ಷನ್ ತೊಗೊಂಡು ಇಂಥವ್ರಿಗೆ ನೀವು ಮಾಧ್ಯಮ ಮಾಧ್ಯಮದವ್ರು ಬಂದಾಗೆ ಮಾಡೋಕ್ಕಿಂತ ತಾವು ಮುಂಚೆದಾಗ ಮಾಡ್ಬೋದಲ್ಲ ಇದು?
ಸರ್, ಮುಂಚೆ ಇದು ಮುಂಚೆ ಇವನಿಂದ ಯಾವ್ದು ಇಂಥ ಘಟನೆ ಆಗಿರಲ್ಲ.
ನಾವು ಗಮನಕ್ಕೆ ಬರೋದಿಲ್ಲ ಮುಂಚೆ.
ಇದು ಫಸ್ಟ್ ಟೈಮ್ ಈ ಶಿಕ್ಷಕನಿಂದ ಇಲ್ಲಿ ಈ ಸ್ಕೂಲಿಂದ ಆದ್ರೆ
ಇಲ್ಲ ಸರ್, ಇದು ಮೂರನೇದು ಈ ಘಟನೆ ಈ ಸ್ಕೂಲಿಂದು.
ಇದೇ ಸ್ಕೂಲ್
ಸಸ್ಪೆಂಡ್ ಆದ್ರೆ ಸರ್, ಈ ಸ್ಕೂಲಿಂದ ಆದಾಗ ಹೇಳ್ತಾನೆ ಸರ್, ಒಬ್ರು ಬಿಸಿಲು ನಾಯಕ್ ಅಂತಿದ್ರು ಪ್ರಿನ್ಸಿಪಾಲ್ರು, ಅವ್ರು ಸಸ್ಪೆಂಡ್ ಆದರು.
ಹಾಂ ಸರ್.
ಹಾಂ ಬಿಸಿಲು
ವಾರ್ಡನ್ ಇದ್ರು ಬೋಡ್ಕೆ ಅಂತೇಳಿ, ಅವ್ರು ಸಸ್ಪೆಂಡ್ ಆದರು. ಅವಾಗ ಇವ್ ಬಂದಿರ್ಕಿಲ್ಲ ಬಳಕಿಗೆ.
ಹಾಂ ಸರ್.
ಈಗ ಇವ್ ಬಂದ ಈಗ ಇದು ಇವ್ರದ್ದು ಇದ್ರ ಮೇಲೆ ಆಕ್ಷನ್ ಆಗತ್ತೆ ಸರ್.
ಹಾಂ ಸರ್, ಈಗ ಇನ್ನೊಬ್ರು ಯಾರೋ ನಾವು ಬರೋಕೆ ಮುಂಚೆ ನಿಮಗೆ ಈ ಸರ್ ತೆಪ್ಪಾಗೋದಕ್ಕೆ ಸಹಜ, ಅವ್ರಿಗೆ ಇದು ಮಾಡಿ ಅಂತ ಹೇಳ್ತಿದ್ದಾರೆ. ಅವರು ತಮ್ಮ ಇಲಾಖೆದವರ ಇಲ್ಲಿ ಹೇಳ್ತಿದ್ದಾರಲ್ಲ, ಯಾರು ಅವರು?
ಪೇರೆಂಟ್ಸ್ ಪೇರೆಂಟ್ಸ್ ಹೇಳ್ತಾರೆ
ಪೇರೆಂಟ್ಸ್.
ಪೇರೆಂಟ್ಸ್ ಹೇಳ್ತಾರೆ ಸ್ವಲ್ಪ ಪೇರೆಂಟ್ಸ್ ಏನು ಹೇಳ್ತಾ ಇದ್ರು, ಶಿಕ್ಷಕರು ತಪ್ಪು ಮಾಡ್ಯಾರ ಬಿಟ್ಟು ಬಿಡ್ರಿ ಅಂತ.
ಹಾಂ ಹಾಂ ಹ್ಞೂ
ಹಂಗೆ ಬರೋದಿಲ್ಲಮ್ಮ ಇದು, ಯಾಕೆ ಮಕ್ಕಳ ಹಕ್ಕು ಆಯೋಗ ನಮ್ಮ ಮೇಲೆ, ಮಕ್ಕಳ ಹಕ್ಕು ಆಯೋಗ ಇರುತ್ತೆ ಸರ್. ಮಕ್ಕಳ ಹಕ್ಕು ಆಯೋಗಕ್ಕೆ ನಾವು ತಿಳಿಸ್ಬೇಕಾಗತ್ತೆ ಏನಾಗಿದೆ ಅಂತೇಳಿ. ಹಂಗೆ ಬಿಡ್ಲಿಕ್ಕೆ ಬರೋದಿಲ್ಲ. ಯಾಕೆ ಇದು ಆಯಿತು, ನಾಳೆ ಏನಾದ್ರು ಜೀವಕ್ಕೆ ಅಪಾಯ ಆಯ್ತಂದ್ರೆ, ಜೀವಕ್ಕೆ ಹಾನಿ ಆಗಿತ್ತಂದ್ರೆ ಯಾರು ಹೊಣೆಗಾರ ಹಾಕಾರ ಸರ್? ನಾವು ಹೊಣೆಗಾರ ಆಗ್ಬೇಕಾಗತ್ತೆ. ಹಾಗಾಗಿ ಅವ್ರ ಮೇಲೆ ಆಕ್ಷನ್ ತೊಗೊಂಡೇ ತೊಗೋತೀವಿ. ನಿಯಮಾನುಸಾರ ಏನು ಮಾಡ್ಬೇಕಂತ ಮಾಡ್ತೀವಿ ಸರ್.
ಈಗ ಸರ್ ನಾವು ಮನೆಗಾರಿಗೆ ಯಾರಿಗೆ ಮಾಡೋಣ? ತಮಗೆ ಮಾಡೋಣ ಅಥವಾ ತಮ್ಮ ತಮ್ಮ ಮಂತ್ರಿ ತಮ್ಮ ಮಂತ್ರಿ ಮಾಡೋಣ, ಇಲ್ಲ ಶಾಸಕರಿಗೆ ಮಾಡೋಣ?
ನೀವು ಬೇ ಇಲ್ಲ ಸರ್, ನೀವು ಈಗ ನೋಡಿ, ನೀವು ಪ್ರಬುದ್ಧ ನಾಗರಿಕರು, ನಾವು ನಿಮ್ಮ ಮುಂದೆ ಮಾತಾಡೋದು ತಪ್ಪಾಗತ್ತೆ ಮೀಡಿಯಾದವ್ರ ಮುಂದೆ.
ಹಾಂ,
ಈ ಸಚಿವರಾಗಲಿ ನಾವಾಗಲಿ ಒಂದು ಇಲಾಖೆ ಒಳ್ಳೇದಾಗಲಿ ಅಂತೇಳಿ ಹಗಲು ರಾತ್ರಿ ದುಡಿತಾ ಇರ್ತೀವಿ ಸರ್. ಇಲ್ಲಿ ಸ್ಕೂಲ್ ಈ ಎರಡು ವರ್ಷದಿಂದ ಬಂದಾಗ ಯಾವ ಪರಿಸ್ಥಿತಿ ಇತ್ತು,
ಮಾಧ್ಯಮ ಬಿತ್ತನೆ ಮಾಡಿದಾಗ ಮಾತ್ರ ಇವಂಥವೆಲ್ಲ ಘಟನೆಗಳೆಲ್ಲ ಎಚ್ಚೆತ್ತ
ಎಚ್ಚೆತ್ತುಕೊಂಡಿರ್ತಾರೆ.
ಘಟನೆ ಬರ್ತಾವ.
ಸರ್.
ಹೌದು ಹೌದು ಬರ್ತಾವ.
ಸರ್.
ಸರ್ಕಾರ
ಇಲ್ಲಿ ಈ ಹಿಂದೆ ಇಲ್ಲಿ ಫುಡ್ ಪಾಯ್ಸನ್ ಆಗಿ ಎಷ್ಟೋ ಮಕ್ಕಳು ಅಸ್ತವ್ಯಸ್ತ ಆದರು.
ಇಲ್ಲ ಇಲ್ಲ ಸರ್, ಮೂರು ಮಕ್ಳು ಅವಾಗ ನಾನು ಇದ್ದೆ, ಮೂರು ಮಕ್ಕಳಾಗಿದ್ರು ಸರ್. ಅವಾಗ ಅದು ಆ್ಯಕ್ಷನ್ ಆಗಿ ಸಸ್ಪೆಂಡ್ ಆದ್ರು ಸರ್ ಅವರು.
ಆಮೇಲೆ ಅದು ಅದಕ್ಕೆ ಪೈಲ ಶಿಕ್ಷಕರು ಬಡಿತಾರಂತೆ ಕಂಪ್ಲೇಂಟ್ ಭಾಳ ಬರ್ತವೆ ಸರ್ ಇಲ್ಲಿ.
ನಾವು ಬಂದ್ಮೇಲೆ ಒಂದಾಗಿತ್ತು ಸರ್, ಒಂದಕ್ಕೆ ಆ್ಯಕ್ಷನ್ ಮಾಡಿಸಿದೀವಿ, ಇದು ಆ್ಯಕ್ಷನ್ ಮಾಡಿಸ್ತೀವಿ. ನಿಮ್ಮ ಸಹಕಾರನೂ ಬೇಕು ನಮಗೆ, ಯಾಕಂದ್ರೆ ನಿಮ್ಮಂಥವ್ರು ನಮ್ಗೆ ಜಾಗರೂಕ ಮಾಡಬೇಕು. ಇವತ್ತು ಆಗಿತ್ಲ ಘಟನೆ, ಹಿಂಗೆ ಜಾಗರೂಕ ಆಗ್ತದೆ, ನಾವು ಜಾಗರೂಕ ಆಗ್ತೀವಿ, ನಮ್ಮ ಶಿಕ್ಷಕರು ಜಾಗರೂಕ ಆಗ್ತಾರೆ ಸರ್. ನಿಮ್ಮ ಮೀಡಿಯಾದ ಭಾಳ ಮುಖ್ಯ ಇಂಪಾರ್ಟೆಂಟ್ ರೋಲು. ಮತ್ತು ನಮ್ಮ ಸಚಿವರ ಬಗ್ಗೆ ಇದೆಲ್ಲ, ನಮ್ಮ ಇಂಥ ಸಚಿವರು ನಾವು ನೋಡಿದ್ದು ಕೆ ಎಮ್ ಡಿ ಸಿಯಲ್ಲಿ ನಮ್ಮದು ಎಮ್ ಬಿ ಬಿ ಎಸ್ಗೆ ನಾವು ಮೂರು ಲಕ್ಷ ಕೊಡ್ತಾ ಇದ್ವಿ ಸರ್ ಅರಿವು ಅಂತ ಹೇಳಿ. ಈ ಶಿಕ್ಷಕ ಇವರು ನಮ್ಮ ಸಚಿವರು ಬಂದ ಮೇಲೆ ಐದು ಲಕ್ಷ ಕೊಡ್ತಾ ಇದ್ದಾರೆ ಈಗ. ಈಗಾಗಲೇ ಮತ್ತೆ ನಮ್ಮ ಬೆಳಗಾವಿ ಇದು ನಮ್ಮ ಬೆಳಗಾವಿ ಜಿಲ್ಲೆಗೆ ಸುಮಾರು ಇಪ್ಪತ್ತು ಇನ್ಸ್ಟಿಟ್ಯೂಟ್ ಕೊಡ್ತಾ ಇದ್ದಾರೆ ನಮ್ಮ ಮಾನ್ಯ ಸಚಿವರು. ಇಪ್ಪತ್ತು ಇನ್ಸ್ಟಿಟ್ಯೂಟ್ ನಮ್ಮ ಬೆಳಗಾವಿ ಜಿಲ್ಲೆ ಕೊಡ್ತಾ ಇದ್ದಾರೆ. ಅವ್ರು ಭಾಳ ಆ್ಯಕ್ಟಿವ್ ಇದ್ದಾರೆ. ಸಚಿವರದ್ದು ಏನು ಪಾತ್ರ ಇಲ್ಲ ಅವ್ರು, ಯಾಕಂದ್ರೆ ಇಡೀ ರಾಜ್ಯವನ್ನು ನೋಡ್ಬೇಕಾಗಿರ್ತೈತಿ.
ಸರ್, ಇದೇ ಹೇಳ್ತಿದಾರ ತಮ್ಮ ಮೇಲಾಧಿಕಾರಿ ಹೇಳ್ತೀರಾ, ಆದರೆ ನಮಗೆ ಅನಿಸ್ತದೆ ಇದು ಸಚಿವರಿಂದ ಇದು ಮ ಅಲ್ಪಸಂಖ್ಯಾತರ ಸ್ವಲ್ಪ ನಮ್ಮ ನಮ್ಮ ಜಿಲ್ಲೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಈ ಥರ ಘಟನೆ ಬೆಳಗಾವಿ ಜಿಲ್ಲೆಯಲ್ಲಿ ಆಗ್ತವೆ, ಬೇರೆ ಜಿಲ್ಲೆಯಲ್ಲಿ ಈ ಥರ ಮರುಕಳಿಸೋದಿಲ್ಲ.
ಹ್ಞೂ ಇಲ್ಲ, ಇದಾಗಿತ್ತು ಸರ್ ಬೆಳಗಾವಿ ಜಿಲ್ಲೆಯಲ್ಲಿ ಇದಾಗಿದ್ದಿಲ್ಲ ಸರ್. ಬೆಳಗಾವಿ ಜಿಲ್ಲೆ ಫಸ್ಟ್ ಆದದ್ದು ಇಲ್ಲಿದೆ ಆಗಿದ್ದ ಸಾಲಹಳ್ಳಿದು.
ಹ್ಞೂ
ನಮ್ಮ ಕ್ವಾಲಿಟಿ ಎಜುಕೇಷನ್ ನೋಡ್ರಿ ಸರ್, ಅದ್ರ ಜೊತೆಗೆ ನಾವು ಕೊಡುವಂಥ ಮಟೀರಿಯಲ್ಸ್ ನೋಡ್ರಿ, ನಮ್ಮ ಯೂನಿಫಾರ್ಮ್ ನೋಡ್ರಿ ಮಕ್ಕಳು.
ಅಲ್ಲ ಸರ್, ನಾವು ಅದ್ರ ಬಗ್ಗೆ ಹೇಳ್ತಾ ಇಲ್ಲ.
ಹ್ಞೂ ಸರ್, ಈಗ ನೋಡ್ರಿ ಆಗೋದು ಒಂದು ಸ
ಈಗ ಮಕ್ಕಳ ದೌರ್ಜನ್ಯ, ಈ ಸಣ್ಣ ಪುಟ್ಟ ಮಕ್ಕಳಿಗೆ ಈ ಥರ ದೌರ್ಜನ್ಯ ಕೊಡು ಶಿಕ್ಷಕರು ಅಥವಾ ವಾರ್ಡನ್ ಯಾರು ಆಫೀಸರ್ ಇದ್ರೆ ಯಾರು ಪ್ರತಿಯೊಬ್ಬರು ಬಂದು ನೀವು ಟ್ವೆಂಟಿ ಫೋರ್ ಅವರ್ಸ್ ವರ್ಷ ಇಲ್ಲಿ ತಾಯಿ ತಂದೆ ಇರಂಗಿಲ್ಲ.
ಹ್ಞೂ
ಮತ್ತೆ ಈ ಥರ ಹಾಂ, ಮತ್ತೆ ಈ ಥರ ಘಟನೆ ಆದರೆ ಅವ್ರಿಗೆ ನೀವು ಇದು ಈಗ ನೀವು ನೀವು ಏನು ನಿಮ್ಮ ಆ್ಯಕ್ಟದಲ್ಲಿ ಇದೆ ಗೊತ್ತಿಲ್ಲ, ಇದು ಬೇರೆದ ಹೊರಗಡೆ ಆದರೆ ಅದು ಪೊಲೀಸ್ ಕೇಸಾಗಿ ಅವೆಲ್ಲ ಚೈಲ್ಡ್ ಕೇಸಾಗಿ ಏನೇನೋ ಆಗ್ತಿತ್ತು.
ಹೌದು ಹೌದು, ನಮ್ಮ ಮಕ್ಕಳಂತ ತಿಳ್ಕೊಬೇಕು ಸರ್ ನಾವು ಟ್ವೆಂಟಿ ಫೋರ್ ಅವರ್ಸ್. ಇಲ್ಲ, ನಾವು ಈಗ ಮಾಡ್ತೀವಿ ಸರ್. ಅದು ಏನೈತಿ ನಮ್ಮ
ಯಾಕ ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ಮಕ್ಕಳನ್ನ ಕಳ್ಸಿರ್ತಾರೆ ಸರ್ ಅವ್ರು.
ಹೌದು ಹೌದು ಸರ್,
ಈಗ ಏನಾರ ಹೆಚ್ಚು ಕಮ್ಮಿ ಆತಂದ್ರೆ ರೆಸ್ಪಾನ್ಸಿಬಿಲಿಟಿ ನೀವು ಹಾಕ್ತೀವಿ.
ನಾವು ನಾವ ಜವಾಬ್ದಾರಿ ಸರ್. ಮಕ್ಕಳಿಗೆ ಏನಾದ್ರು ನಾವು ಜವಾಬ್ದಾರಿ ತೊಗೊಳ್ಬೇಕಾಗತ್ತೆ. ಈಗ ಇದಾಗಿದೆ, ಮುಂದೆ ಈ ಘಟನೆ ಆಗದಂಗೆ ನೋಡ್ತೀವಿ ಸರ್. ಇಮಿಡಿಯೇಟ್ಲಿ ಅವ್ರ ಮೇಲೆ ಆ್ಯಕ್ಷನ್ ಮಾಡ್ತೀವಿ. ನೀವು ನೋಡ್ತಾ ಇರ್ತೀರಿ, ನೀವು ಇಲ್ಲೇ ಇರ್ತೀರಿ. ಒಂದು ಎಂಟು ದಿನದಾಗ ಇದ್ರ ಫಲಿತಾಂಶ ಬಂದೇ ಬರುತ್ತೆ. ನಾವು ನಮ್ಮ ಇಲಾಖೆಗಳ ಗಮನಕ್ಕೆ ತರ್ತೀವಿ, ಮಕ್ಕಳಿಗೆ ಕಾನ್ಫಿಡೆನ್ಸ್ ತೊಗೊಂಡು ಮಕ್ಕಳು ಹೇಳಿರ ಈಗ ಉಳಿದೆಲ್ಲ ಶಿಕ್ಷಕರು ಚೆನ್ನಾಗಿದ್ದಾರೆ, ಇವರೇ ನಮ್ಮ ಜೋಡಿ ಸ್ವಲ್ಪ ಮಿಸ್ಬಿಹೇವಿಯರ್ ಮಾಡ್ತಾರೆ ಅಂತ ಹೇಳಿ ಶಿಕ್ಷಕರು ಅವ್ರನ್ನ ಕರೆದು ಹೇಳಿದೇವೆ ಈಗ. ಆದ್ರೆ ನಾವು ಅವ್ರದ್ದು ಏನಿದೆ ಅವ್ರದ್ದು ಹೇಳಿಕೆ ತೊಗೊಂಡು ನಾವು ಯಾಕೆ ಒನ್ ಒನ್ ವೇ ಮಾಡ್ಲಿಕ್ಕೆ ಬರೋದಿಲ್ಲ. ಅವ್ರ ಹೇಳಿಕೆನೂ ತೊಗೊಂಡಿವಿ, ಪಾಲಕರ ಹೇಳಿಕೆನೂ ತೊಗೊಂಡಿವಿ. ಆ ನಿಯಮಾನುಸಾರ ಏನಾದ್ರೆ ಕ್ರಮ ಜಗ ಜರುಗಿಸೇ ಜರುಗಿಸ್ತೀವಿ ಸರ್. ದಯಮಾಡಿ ನೀವು ಬಂದಿರೋ ನಮ್ದು ಎಲ್ಲ ನೋಡ್ಕೊರಿ, ಏನೇನೈತೆ ನಮ್ಮ ಏನು ಕೊಡ್ತೇವೆ ಸರ್. ಇನ್ಫಾರ್ಮ್ ತಲೆಗೆ ಎಣ್ಣೆ ಹಚ್ಚುವುದರಿಂದ ಹಿಡಿದಿಂದ ಶೋ ನಮ್ಮ ಶೋ
ಸರ್, ಸಿದ್ದರಾಮಯ್ಯ ಸರ್ಕಾರ ಸ- ಸೌಲಭ್ಯವನ್ನು ಕೊಡ್ತಾ ಇದೆ, ಅದರ ಸರಿಯಾಗಿ ಬಳಕೆ ಆಗ್ತಾ ಇಲ್ಲ.
ಹೌದು. ಹ್ಞೂ
ಈ ತರ ಘಟನೆಗಳಾಗ್ತಾವಲ್ಲ, ಅದಕ್ಕೆ ಯಾರು ಹೊಣೆಗಾರಿಕೆ ಸರ್?
ಸರ್ ಸರ್ ಇದು ಎಲ್ಲಾರ ಒಂದು ತಪ್ಪು ಆಗೋಣ ಏನ ಅಲ್ಲ ಸರ್, ತಾವು ಹೇಳ್ತೀರಿ ಮಾಧ್ಯಮದವರು, ಈಗ ನಮ್ದು ಏನಿದೆ, ನಮ್ಮದು ಕ್ವಾಲಿಟಿ ಎಜುಕೇಷನ್ ಬಗ್ಗೆ ತಾವು ನೋಡ್ರಿ ಬಂದಿಲ್ಲ.
ನಾವು ಸರ್ಕಾರಕ್ಕೆ ಬಿಂಬಿಸ್ತಾ ಇಲ್ಲ.
ಇಲ್ಲಿ ಏನಿದೆ ರಿಸಲ್ಟ್ ನೋಡ್ಬೋದು ನೀವು, ಇಲ್ಲಿ ಇದ್ದಂಥ ನಮ್ಮ ಶಿಕ್ಷಕರ ಊಟ ನೋಡ್ಬೋದು, ಬೆಳೆದು ಕೊಡುವಂಥ ಸವಲತ್ತುಗಳು ಮುಟ್ತಾ ನೋಡ್ಬೇಕು. ಇಂಥವ್ರು ಶಿಕ್ಷಕರು ಮಾಡೋದ್ರಿಂದ ಇಡೀ ಇಲಾಖೆಗೆ ಆಯ್ತು, ಎಲ್ಲರಿಗೂ ನಮಗೆ ಇದು ಅಪವಾದ ಬರ್ತಾ ಇದೆ. ಇಂಥ ಶಿಕ್ಷಕರು ನಾವು ಏನು ಮಾಡಬೇಕು, ಆದಷ್ಟು ತಕ್ಕಿಗೆ ಶಿಕ್ಷೆ ಕೊಡಿಸ್ಲೇಬೇಕು ನಿಯಮಾನುಸಾರ, ಅವಾಗಲೂ ತಡೆ ಆಗುತ್ತೆ ಸರ್.
ಆದ್ರೆ ಈಗ ನೀವು ನೋಡಿ, ಅವ್ರು ಎಮ್ ಎಲ್ ಸಿ ಮಾಡಿಸಿಲ್ಲ, ಮಕ್ಕಳ ಮೇಲೆ ಎಮ್ ಎಲ್ ಸಿ ಮಾಡಿಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಅಲ್ಲ, ನೀವು ಅಧಿಕಾರಿ ಸ್ಪಾಟಲ್ಲಿ ನೀವು ಮೆಸೇಜ್ ಬಂದು ಮಾಡಿಸ್ಬೇಕಲ್ಲ ಸರ್.
ಸರ್ ಬಂದಿದ್ರೆ ಜಸ್ಟ್ ಹಾಫ್ ಆನ್ hour ಆಯ್ತು, ನಾವು ಅದೀಗ ಜಸ್ಟ್ ಅದನ್ನೇ ಮಾಡ್ತಾ ಇದ್ದೆ. ಅಲ್ಲ, ಮ- ನಮ್ಮ ಪ್ರಿನ್ಸಿಪಲ್ ಏನು ಸರ್, ಅವ್ನು ಸ್ವಲ್ಪ ಹಾರ್ಟದ ಪ್ರಾಬ್ಲಮ್ ಇರೋದ್ರಿಂದ ಬಂದಿಲ್ಲ ಅವ್ರು ಇಲ್ಲಿದ್ದಾರೆ.
ಅಲ್ಲ, ಈಗ ಅವರಿಗೆ ಗಾಯಗಳ ಮಾಹಿತಿ ಇರ್ತಾವ, ಅದಕ್ಕೆ ಆಮೇಲೆ
ಇಲ್ಲ ಸರ್, ಈಗ ನೋಡ್ರಿ, ಎಲ್ಲ ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ವಿ, ನೀವು ಸಾಕ್ಷಿ ಇದ್ರೆ ಅದಕ್ಕೆ ವಿಡಿಯೋ ರೆಕಾರ್ಡಿಂಗ್ ಸಾಕ್ಷಿ ಇದೆ. ಈಗಿನ ಹೈ ಅಲರ್ಟ್ ಇದೆ, ಮೊದಲೇನಂಗಲ್ಲ. ಈಗೆಲ್ಲ ತಂತ್ರಜ್ಞಾನ ಟೆಕ್ನಾಲಜಿ ಭಾಳ ಅಡ್ವಾನ್ಸ್ ಇದೆ. ಎಲ್ಲ ಫೋಟೋ ಮಾಡ್ಕೊಂಡು ಎಲ್ಲ ಮಕ್ಕಳು ನಾವು ಇದನ್ನ ಮಾಡ್ಕೊಂಡು ವಿಡಿಯೋ ರೆಕಾರ್ಡಿಂಗ್.
ಸರ್, ಅವನ ಮಕ್ಕಳ ಅವನ ಮಕ್ಳು ಇದಾವೆ, ಶಿಕ್ಷಕನ ಮಕ್ಳು ಇದಾವೆ ಸರ್, ಅವನಿಲ್ಲ.
ಶಿಕ್ಷಕನ ಏನಪ್ಪ, ಶಿಕ್ಷಕರ ಮಕ್ಕಳ ಅದೆಲ್ಲ ನಮ್ಗೆ ಗೊತ್ತಿಲ್ಲ, ಸಾರಿ ಸರ್. ಯಾಕೆ ಅವ್ರ ವೈಯಕ್ತಿಕ ಆಗತ್ತೆ, ಅದು ನಾವು ವೈಯಕ್ತಿಕ ಅಲ್ಲಿ ಹೋಗಕ್ಕೆ ಹೋಗೋದಿಲ್ಲ. ಆದರೆ ನೀವು ದಯಮಾಡಿ ಹೇಳ್ತೀನಿ, ನೀವೆಲ್ಲ ನಮ್ಮಲ್ಲಿ ರಾಮದುರ್ಗ ಸುತ್ತಮುತ್ತಲು ಇದ್ದವ್ರು ಕಾಣ್ತೀರಿ, ನಿಮ್ಮ ಹಾಂ ಎಲ್ಲ ಡಿಸ್ಟಿಕ್ ಅದೇ, ನಮಗೆಲ್ಲ ನಿಮ್ಮ ಸಪೋರ್ಟ್ ಬೇಕು.
ಎಲ್ಲ ಡಿಸ್ಟ್ರಿಕ್ಟ್ ರಿಪೋರ್ಟರ್ ಸರ್, ಅದೆಲ್ಲ ತಾಲೂಕು ರಿಪೋರ್ಟರ್ ಇದ್ದೀವಿ.
ಯಾಕಂದ್ರೆ ಇಂಥ ಇದ್ದಾಗ ಮಾಡಿ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ any time sir, twenty four hours ನಾವು ನಿಮ್ಮ ಜೊತೆಗೆ ಇರ್ತೀವಿ. ನಾವು ನೀವು ಕೂಡ ಏನು ಮಾಡೋಣ, ಇದನ್ನು ಸಮುದಾಯ ಸುಧಾರಣೆ ಮಾಡೋಣ. ಮೈನಾರಿಟಿ ಇಲಾಖೆ ಸರ್, ಮುಖ್ಯವಾಗಿ ಮೈನಾರಿಟಿ ಮಕ್ಕಳು ಮೈನಾರಿಟಿ ಮಕ್ಕಳು ಶಿಕ್ಷಣದಲ್ಲಿ ಹಿಂದುಳಿತಾ ಅಂತಾರೆ. ಇಂಥದ್ರಲ್ಲಿ ಸಾಕಷ್ಟು ನಮ್ಮ ಗೌರ್ಮೆಂಟ್ ಸಹಾಯವನ್ನು ಕೊಡ್ತಾ ಇದೆ. ಕೆ ಎಸ್ ಕೋಚಿಂಗ್ ಕೊಡ್ತಾ ಇದ್ದೀವಿ ಸರ್, I S coaching ಕೊಡ್ತಾ ಇದ್ದೀವಿ, ಪೊಲೀಸ್ ಕೋಚಿಂಗ್ ಕೊಡ್ತಾ ಇದ್ದೀವಿ, ಮಿಲಿಟರಿ ಕೋಚಿಂಗ್ ಕೊಡ್ತಾ ಇದ್ದೀವಿ. ನಮ್ಮ ಜಮೀರ್ ಅಹಮದ್ ಸಾಹೇಬ್ರ ಲೀಡರ್ಶಿಪ್ನಲ್ಲಿ ಸಾಕಷ್ಟು ಪ್ರೋಗ್ರಾಮ್ ಮಾಡ್ತಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಈ ಸಾರಿ ನಾವು ಎಕ್ಸಾಮ್ ಕಂಡಕ್ಟ್ ಮಾಡಿದಾಗ ನಾಲ್ಕು ಸಾವಿರದ ಏಳ್ನೂರು ವಿದ್ಯಾರ್ಥಿಗಳು ಕುಂತರು ಸರ್ ಎಕ್ಸಾಮ್. ಇವರು ಆರು ಸ್ಕೂಲ ನಾಲ್ಕು ಸಾವಿರದ ಏಳ್ನೂರು ವಿದ್ಯಾರ್ಥಿಗಳು ಎಕ್ಸಾಮ್ ಕುಂತರು, ಇರು ಮುನ್ನೂರು ಸೀಟು. ಅಂಥದ್ರಲ್ಲಿ ಮತ್ತೆ ಇಲಾಖೆ ನಮ್ಮ ಇಲಾಖೆಯಿಂದ ಒಟ್ಟು ಇಪ್ಪತ್ತು ಇನ್ಸ್ಟಿಟ್ಯೂಟ್ ಕೊಡಲಿಕ್ಕೆ ನಾವು ಶಿಫಾರಸು ಮಾಡಿ ಒಪ್ಪಿದ್ದಾರೆ ನಮ್ಮಲ್ಲಿ. ಈಗ ಮತ್ತೆ ನಾಲ್ಕು ಎಮ್ ಬಿ ಆರ್ ಎಸ್ ಬರ್ತಾ ಇದೆ, ಆರು ಹಾಸ್ಟೆಲ್ ಬರ್ತಾ ಇದ್ದಾವೆ, ಹತ್ತು ಮ್ಯಾಮ್ಸ್ ಬರ್ತಾ ಇದ್ದಾವೆ. ಮತ್ತು ಎಲ್ಲ ಜನಪ್ರತಿನಿಧಿಗಳು ಸಪೋರ್ಟ್, ನಮ್ಮ ಪಟ್ಟಣ ಸಾಹೇಬರು ಭಾಳ ಸಪೋರ್ಟ್ ಇದೆ. ಅವತ್ತು ತಕ್ಷಣ ಬಂದಿದ್ರು ಅವ್ರು ಆ ರಿಪೋರ್ಟ್ ಆದ ಅಂತ ಘಟನೆ ಆದಾಗ.
ಆಯ್ತು sir, thank you.
Thank you.
ಏನಿಲ್ಲ ಸರ್, ಅವ್ರೇನು ಗದ್ದಲ ಹಾಕಾಕತ್ತಿದ್ದಾರೆ.
ಹ್ಞೂ.
ಗದ್ದಲ ಹಾಕೋ ಸಂಬಂಧ ನಾವು ಇಲ್ಲಿ ಕ್ವಶನ್ ಪೇಪರ್ ತಕ್ಕೋತ ಕುಂತಿದ್ದೆ ರೀ.
ಅಚ್ಚಾ.
ಕ್ವಶನ್ ಪೇಪರ್ ತಕ್ಕೋತ ಕುಂತಿದ್ದೆ. ಗದ್ದಲ ಹಾಕ್ಬೇಡ್ರಪ್ಪ, ಗದ್ದಲ ಹಾಕ್ಬೇಡ್ರಪ್ಪ ಅಂತ ಒಂದು ಮೂರ್ನಾಲ್ಕು ಸಲ ಹೇಳಿ ಸರ.
ಹ್ಞೂ.
ಆದರೂ ಕೇಳಿಲ್ಲ ರೀ ಅವ್ರು.
ಹ್ಞೂ.
ಹಿಂಗಾಗಿ ಇದಾಗೈತೆ ಸರ. ಇನ್ನೊಂದು ಸರಿ ಹಿಂಗೆ ಆಗ್ಲಾರ್ದಂಗೆ.
ಅಂದ್ರೆ ಪಿಶಾಚಿಗತೆ ಕೌರವ ಕೌ- ಕೌರವ ಮಾಡೋದೇನ್ರಿ ಅದು?
ಒಂದು ಎರಡನೇದ್ದು ಏನಂತ ಎರಡನೇದ್ದು ಏನಂತಂದ್ರೆ ನಿಮ್ಮ ಕೆಲಸ ಏನು ಏಳುವರೆಗೆ ಬರುವುದಿಲ್ಲ.
ಇಲ್ಲ ಸರ್. ಇಲ್ಲ ಸರ್, ಅವರು ನಮ್ಮ ವಾರ್ಡನ್ ಸರ್ ಬೆಳಗಾವ್ದಾಗ ಇರ್ತಿದ್ರು ಸರ.
ಅಚ್ಚಾ.
ನಿನ್ನೆ ನಮ್ಮದು ಇದು ವಿಶೇಷ ತರಗತಿ ಡ್ಯೂಟಿ ಇರ್ತದೆ ಸರ.
ಹ್ಞೂ.
ಆ ಸಂಬಂಧ ಬಂದಿದ್ದೆ ರೀ ನಾನು.
ಅಲ್ಲಿ ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಹೋಗಂತ ಹೇಳಿದ್ರೆ ಅವ್ರ ನಿಮ್ಮ ಪ್ರಿನ್ಸಿಪಾಲ್ ಇಲ್ಲಿ ಹೋಗಂತ ನಿಮ್ಗೆ ಪರ್ಮಿಷನ್ ಕೊಟ್ಟಾರ?
ಬಂದು ಸರ್.
ನಿಮ್ಗೆ ಎಂಟು ಗಂಟೆಗೆ ಇಲ್ಲಿ ಹೋಗಂತ ಪರ್ಮಿಷನ್ ಕೊಟ್ಟಾರ?
ಇಲ್ಲ ರೀ, ದಿನ ಒಬ್ರದ್ದು ಇರ್ತದೆ ಸರ್ ಡ್ಯೂಟಿ. ದಿನ
ಅದ ರೀ, ನಿಮ್ಗೆ ಕೊಟ್ಟಿದ್ರು ಡ್ಯೂಟಿ
ನಿಮ್ಮ
ಹಾಂ ನಿನ್ನೆ ಹಾಂ ನಿನ್ನೆ
ಹಾಕಿದ್ರೆ
ಡ್ಯೂಟಿ ಐತ್ರಿ?
ಇತ್ತು ರೀ. ಹಾಂ, ನಿನ್ನೆ ಇತ್ತು ಸರ್.
ನಿಮ್ಮ ಡ್ಯೂಟಿ ಐತಾ ಏಳುವರೆಗೆ?
ಹ್ಞೂ ಹ್ಞೂ ಸರ್, ನಿನ್ನೆ ಡ್ಯೂಟಿ ಇತ್ತು ರೀ, ಬಂದಿದ್ದೆ ಸರ್.
ಬಟ್ ಡ್ಯೂಟಿಯಾಗಿ ಕರೆಕ್ಟಾಗಿ ಮಾಡೋದು ಬಿಟ್ಟು ಡ್ರಿಂಕ್ಸ್ ಮಾಡಿ ಬಂದು ಮಕ್ಕಳಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರಿ ನೀವು. ಇದಕ್ಕೆ ಹೊಣೆ ಯಾರು ಏನಾರ ಆದರೆ?
ನಿಮ್ಮ ಅಧಿಕಾರಿ ಮೇಲೆ ಮೇಲಧಿಕಾರಿ ಯಾರು ಕೊಡ್ಬೇಕು ನೀವು?
ಇಲ್ಲ ಸರ್, ಡ್ರಿಂಕ್ಸ್ ಅಂತೂ ಮಾಡಿಲ್ಲ ಸರ್, ಮಾಡಿಲ್ಲ ಸರ್.
ಈಗ ಎಮ್ ಎಲ್ ಸಿ ಮಾಡಿಸೋಲ್ಲ, ಗೊತ್ತಾಕತಿ.
ಮತ್ತೆ ನಿಮ್ಗೆ ಯಾರು ಹೊಡಿ ಅಂತ ಹೇಳಿದ್ರು? ಟ್ವೆಂಟಿ ಫೋರ್ ಅವರ್ಸ್
ಎಮ್ ಎಲ್ ಸಿ ಮಾಡ್ಸುನೀಗ ನೀವು ಮಾಡಿರೋ ಇಲ್ಲ ಅನ್ನೋದು ನಮಗೆ ಕನ್ಫರ್ಮ್ ಆಕೈತೆ.
ಇಲ್ಲ ಸರ್, ಮಾಡಿಲ್ಲ ಸರ್, ಮಾಡಿಲ್ಲ ಸರ್, ಮಾಡಿಲ್ಲ.
ಮತ್ತು ಮಾಡಲಿಲ್ಲ ಅಂತಂದ್ರೆ ಯಾವ ಥರನಾಗಿ ಬಡ್ದಿರಿ ನೀವು?
ಇಲ್ಲ ಸರ, ಅದು ನಾನು ಮೂರ್ನಾಲ್ಕು ಸರಿ ಹೇಳಿದೆ ಸರ್ ಅವ್ರಿಗೆ.
ಮಕ್ಕಳು ನೋಡಿದ್ರಿಲ್ಲೋ?
ಅವರು ಆದರೂ ಹಿಂಗೆ ಗದ್ದಲ ಮಾಡಕತ್ತಾರೆ. ಇಲ್ಲಿ ಹೆಣ್ಣು ಹುಡುಗರು ಬಂದು ಓದ್ಕೊಳಕ್ಕೆ ಅವ್ರು ಹೊರಗೆ ಕುಂತಿದ್ರು ಸರ್. ಇಲ್ಲ
ಏನಾರ ಮಕ್ಕಳಿಗೆ ಏನಾರ ಆದ್ರೆ ಹೊಣೆ ಯಾರು?
ಅಲ್ರಿ, ಬಡಿ ರೇಟ್ಸ್ ಯಾರು ಕೊಟ್ರು ನಿಮ್ಗೆ?
ಜವಾಬ್ದಾರಿ ಯಾರು?
ಬಡಿ ರೇಟ್ಸ್ ಯಾರು ಕೊಟ್ರು ನಿಮ್ಗೆ?
ಇಲ್ಲ ಸರ್, ಇದೊಂದು ಸಲ ಎಕ್ಸ್ಕ್ಯೂಸ್ ಮಾಡಿ ಸರ, ಸಾರಿ.
ಏನು ನಿಮ್ಗೆ ಇದನ್ನ ಇದನ್ನ ನೀವು ಸ್ಕೂಲ್ ಬರೋ ಮುಂದೆ ನಿಮ್ಗೆ ಗೈಡ್ಲೈನ್ಸ್ ಇರ್ತೈತಲ್ಲ ನಿಮ್ಗೆ?
ಮುಂದೆ
ಸ್ಕೂಲ್ಗೂ ಬ ಮಕ್ಕಳು ಬಡಿಬೇಕಂತ ಏನಾರ ಬಡಿದಿರ್ತಾರ
ಅಲ್ಲ ಸರ್, ನಿಮ್ಮ ಮಕ್ಕಳಿಗೆ ನಾವು ಬಡದು ನೀವು ಗಪ್ ಇರ್ತೀರಿ ಈಗ?
ಏನ್ರಿ? ನೀವು ಪೊಲೀಸ್ ಇಲಾಖೆ ಏನು ನಿಮ್ಮ ನೀವು ಬೇರೆದವ ಹಾಪ್ ಬಡಿದ್ರೆ ಏನಾಗತ್ತ ಪರಿಸ್ಥಿತಿ ಅಂತ ನಾಲ್ಕು ಇದು ನೀವು ಗೊತ್ತಾಗಲ್ಲ ಅಷ್ಟು ನಿಮ್ಗೆ.
ನಿಮ್ಮ ಮೇಲೆ ವಿಶ್ವಾಸ ಇಟ್ಟುಗ್ಯಾರ ಮಕ್ಕಳಿಗೆ ಪೇರೆಂಟ್ಸ್ ಕಳಿಸಿರ್ತೀವಿ, ಹೌದಾ?
ಕಳ್ಸಿರ್ತಾರೆ ಸರ್ ಪೇರೆಂಟ್ಸ್.
ಆ ಟೈಪ್ ನೀವು ಮಾಡಿದ್ರೆ ಏನಾರ ಆತ ಅಂತಂದ್ರೆ
ಸರ್, ಇದು ಲಾಸ್ಟ್ ವಾರ್ನಿಂಗ್ ನೋಡ್ರಿ ಸರ್. ನಾವು ನಿಮ್ಮ ನಾವು ನಿಮ್ಮ ನಿಮ್ಮನ್ನ ಜವಾಬ್ದಾರಿ ಮಾಡ್ತೀವಿ ನೋಡ್ರಿ.
ಇಲ್ಲ ಇಲ್ಲ ಸರ್,
ಇವ್ರಿಗೆ ಏನು ಮಾಡಿ
ಸರ್, ಈಗ
ಸಾರಿ ಸರ್.
ಜವಾಬ್ದಾರಿ ಮಾತ್ರ ನಿಮ್ಮನ್ನ ಮಾಡ್ತೀವಿ
ಆ ಹುಡುಗರಿಗೆ
ಇಲ್ಲ ಇಲ್ಲ, ಎಕ್ಸ್ಚೇಂಜ್ ಮಾಡ್ತೀವಿ Sir, sure.
ನಾವು. ಬೇಕಾದ್ರೆ ಸಿ ಎಮ್ ಅವ್ರಿಗೆ, ನಾವು ಸುತ್ತುವರೆಗೆ ಅಲ್ಲಿ ಎಲ್ಲ ಕಡೆ ಬಟ್ಟಿ ಸಾಕಿಸ್ತಾನೆ.
ಬರಬರ ನೀವು
ನಾವು ಮಾತ್ರ ಇವ್ರ ಮ್ಯಾಗ ನಾವು ಬೇಕಾದ್ರೆ ಸೆಷನ್ದಾಗ ಚರ್ಚೆ ಮಾಡ್ತೀವಿ ನೋಡ್ರಿ.
ಏನೈತಿ ಸರ್?
ಇಲ್ಲ ಬೇಡ, ಪ್ಲೀಸ್ ನಮ್ಮ ಮೇಲೆ ಒಂದು ವಿಶ್ವಾಸ ಇಡಿ ಸರ್.
ಫಸ್ಟ್ ಹೇಳ್ತೀವಿ ನಾವು.
ಬೇಡ ಸರ್, ಇದೊಂದು ಸರಿ ಎಕ್ಸ್ಕ್ಯೂಸ್ ಮಾಡಿ, ಇನ್ನೊಂದು ಸರಿ ಏನಾರು ಏನು
ಅಲ್ರಿ, ನೀವು ಏನ್ರಿ ನಿಮ್ಮ ಮಕ್ಕಳ ಮ್ಯಾಗೆ ಬಡಿ ಅಂತ ನಿಮ್ಗೆ ಯಾರು ಅಧಿಕಾರ ಕೊಟ್ರಿ?
ಆಯ್ತು, ಹೇಳತ್ತೇನೆ ಸರ್,
ನಿಮ್ಗೆ ಏನು ನಿಮ್ಗೆ ಬರ್ದ ನಿಮ್ಗೆ ಗೈಡೆನ್ಸ್ ಐತಿ?
ಸರ್ ಬಡ್ದಿದ್ದು ಪೆಟ್ಟು ಏನೈತಿ ನಿಭಾಯಿಸ, ಇದನ್ನ ಗಾಯ ಆಗಿದ್ದು ಅದನ್ನ ತೆಗಿಬೋದು.
ಹಾಂ,
ಹೌದು, ಮಾನಸಿಕ ಹಿಂಸೆ,
ಹುಡುಗರು ಮಾನಸಿಕವಾಗಿ ಏನಾರ ಮಾಡ್ಕೊಂಡ್ರೆ ಜವಾಬ್ದಾರಿ ಯಾರು?
ಏನ್ರಿ
ಮಾನಸಿಕ ಹಿಂಸೆ ಭಾಳ ಕೆಟ್ಟ.
ಸರ್
ಬಸವಣ್ಣವ್ರೆ, ನಿಮ್ಮ ಮಕ್ಕಳು ಬಡಿದ್ರಿ ನೀವು ಈ ಥರ?
ಅದು ಭಾಳ ಡೇಂಜರ್ ಅದು.
ಸರ್ ಇದೇ ರೀತಿ ಮೂರನೇ ಸತ ಇಲ್ಲಿ ಘಟನೆ ಆಗಕತ್ತಿಲ್ಲ ಇದೇ ಸ್ಕೂಲ್ನಾಗ.
ಹೋದ್ಸಲ ನಾವು ಇಲ್ಲಂದ್ ಮೇಡದವ್ರು ಇವ್ರಿಗೆ ಬಿಟ್ಟಿದ್ದೀವಿ, ಏನೋ ಇರ್ಲಪ್ಪ ಅದ ಲೋಕಲ್ದವ್ರು ಹೇಳಿದಾರ ಅಂದ್ರೆ ಇದು ಈ ಥರ ಘಟನೆ ಮಾಡ್ತೀರ ಅಂದ್ರೆ ಸೆಷನ್ ಸೆಷನ್ ಚರ್ಚೆ ಮಾಡ್ಸಿ ನೋಡ್ರಿ. ನಾವು ಇದನ್ನ ನಾಳೆ ಸಿ ಎಮ್ ಕೇಳ್ತೀವಿ.
ಇಲ್ಲ ಸರ್, ಇದೊಂದು ಸಲ ನಮ್ಮ ದಯವಿಟ್ಟು
ಬೆಂಗಳೂರಿಗೆ ಹೇಳಿದ ಸಿ ಎಂ ಕಳ್ಸಕಸ್ತಾನೆ ಇದನ್ನ ಡೈರೆಕ್ಟ್. ಯಾಕೆ ನೀವು ಯಾಕೆ ನಿಮ್ಮ ಮಕ್ಕಳಿಗೆ ಬಡಿತೀರಿ ಈ ಥರ? ಮಕ್ಕಂದ್ರೆ ಏನೈತಿ ತಿಳ್ಕೊಂಡ್ರಿ ನೀವು? ಬಡಿ ರೇಟ್ಸ್ ಯಾರು ಕೊಟ್ರಿ ನಿಮಗೆ?
ನಿಮ್ಮ ಮರ್ಜಿಗೆ ಹೆಂಗೆ ಬರ್ತೈತಿ ಹೆಂಗೆ ಮಾಡಿದ್ರೆ ಅದು ಅಲ್ಲ, ಅದು ಪದ್ಧತಿ.
ಇನ್ನು ಯಾರು ಬಡಿ ಅಂತ ನಿಮಗೆ ನಿಮ್ಗೆ ಯಾರು ಬಡಿ ಅಂತ ಹೇಳಿದಾರ? ಆರ್ಡರ್ ಮಾಡಿದಾರ? ದಾಂಧಲಿ ಮಾಡಿದಾರ ಏನಾರ ಅಂದ್ರೆ ನಿಮ್ಗೆ ಇಷ್ಟ ಬಡಿ ಬಿಡ್ತೀರಿ ಹುಡುಗರಿಗೆ?
Done your dinner? What you have done? Any anyone not in your group person, anyone? Stand up. What's your name? You are from Benkatti, Saundar Taluk. Yeah.
ಆರು ಸಾವಿರ ತಾರೀಕಿನಲ್ಲಿ
Right. Yeah, good. Uh, provide eggs. How many days eggs provide to you? In in a week, how many days eggs provide for you? Three times. ಜೋರ್ ಹೇಳ್ರಿ ಮತ್ತೆ ಯಾಕಂದ್ರೆ ಇರ್ತಲ್ಲ sir. Uh, for other communities, what will provide? If you not eat non-veg, what will you provide? ಹಾ, ಈಗ ಜೈನರ ಜೈನ ಏನು ತಿನ್ನೋದಿಲ್ಲ. ಹಾ, ಯಾಕೆ ಏನ್ ನಿಮ್ಗೆ ಏನ್ ಕೊಡ್ತಾರಮ್ಮ ಅದ್ರ ಬದ್ಲಿ? ಕೊಡ್ತಾರ? ಊಟ ಚೆನ್ನಾಗಿರುತ್ತ? ಎಲ್ಲ ಕ್ಲಾಸ್ ಚೆನ್ನಾಗಿ ನಡೀತಾವ? ಯಾವ ಟೀಚರ್ ಬಗ್ಗೆ ಏನಾದ್ರು ಕಂಪ್ಲೇಂಟ್ ಇದೆಯಾ?
ಕಂಪ್ಲೀಟ್ ಇದೆಯಲ್ಲ ಈಗ, ಕಂಪ್ಲೀಟ್ ಇದೆಯಲ್ಲ ಇದೆ.
ಹೌದು, ನೆಕ್ಸ್ಟ್ ಟೀಚರ್ ಕೊಡ್ತಾ ಇಲ್ಲಮ್ಮ. ಚೆನ್ನಾಗಿರ್ಬೋದು.
ಇಲ್ಲ ಇಲ್ಲ. Okay, thank you, all the best. English.
Hindi.
Who is your Hindi teacher? How is he? How is he?
ಹೇಗಿದ್ದಾರೆ ಅವರು ಶಿಕ್ಷಕರು?
ಹಿಂಗ್ ಕನ್ನಡದಾಗ ಮಾತಾಡ್ಲಿ. ನಮ್ಮ ಶಿಕ್ಷಕರು ಹೇಗಿದ್ದಾರೆ? ಏ, ಎಂತ ಹೇಳ್ಬೇಕು? ಪಾಠ ಚೆನ್ನಾಗಿ ಮಾಡ್ತಾರ?
ಚೆನ್ನಾಗಿ.
ನೀವ್ ಮಾತಾಡ್ರಿ, ಕರೆ ಇದ್ದದ್ದು ಹೇಳ್ಬೇಕು. ನಾ ಬಂದು ಕೇಳಿದ ಒತ್ತಡ ಅಂತ ಏನಿಲ್ಲಪ್ಪ. ಏನ್ ಕರೆ ಇದ್ದದ್ದು ಹೇಳಿ. ಏನಾರ ಸಮಸ್ಯೆ ಇದೆಯಾ? ನೋ
ಶಿಕ್ಷಕರಿಂದ ಏನಾರ ಸಮಸ್ಯೆ ಇದೆ ಹೊಸಗೌಡರು ಶಿಕ್ಷಕರಿಂದ?
ಇದೆಯಾ?
ಎಲ್ಲಿದ್ದು ಎಲ್ಲಿದ್ದು
ಹ್ಮ್, ಹೇಳ ಹೇಳ ಹೇಳ, ಏನಿದೆ ಹೇಳು.
ಸರ್, ಇಲ್ಲಿ ರಾತ್ರಿ ರಾತ್ರಿ ಅದು ಕೊಟ್ರಿ ಮಲಾಮ್ ನಮ್ಗೆ ಹಚ್ಚಿದ್ರಿ ಸರ್.
ಹ್ಮ್ ಹ್ಮ್
ಅವಾಗ ನಾವು ಮ್ಯಾಗ ಬಂದು ಓದ್ಕೋತಿದ್ವಿ ಸರ್. ಎಕ್ಸಾಮ್ ಇತ್ತು, ಹಿಂದಿ ಮತ್ತು ಸೋಷಲ್ ಸೈನ್ಸ್ ಇತ್ರಿ ಸರ್ ಇವತ್ತು ರೀ. ಅವಾಗ ಓದ್ಕೋಕತ್ ನಾವು ಮ್ಯಾಗ ಬಂದಿದ್ವಿ ಸರ್. ಅವಾಗ ತಳಗ ಅವ್ರು ಹೊಡೆದಿದ್ರು.
ಹ್ಮ್ ಬಡ್ದಿದ್ರು ಅವ್ರನ್ನ ಬಾಳ ನಿಮಗ ಓವರಾಲ್ ಓವರಾಲ್ ಅವ್ರ ಬಿಹೇವಿಯರ್ ಹೆಂಗಿದೆಪ್ಪ?
ಹಾಂ ಸರ್.
ಐದು ನಿಮಿಷ ಹೇಳು.
ಓವರಾಲ್ ಅವ್ರ ಬಿಹೇವಿಯರ್ ಹೆಂಗಿದೆ? ನಿನ್ನೆ ಅಷ್ಟೇ ಬೇಡ, ಈ ಹಿಂದದ ಅದಿರಲ್ಲ, ನಾನು ಸಿಕ್ಸ್ ಇಂದ ನಮ್ಮ ಸ್ಕೂಲಲ್ಲಿ ಏನಾರ ಸಮಸ್ಯೆ ಅನುಭವಿಸಿದ್ರ ಆ ಶಿಕ್ಷಕರಿಂದ? ಕರೆ ಹೇಳ್ಬೇಕು. ಅವ್ರ ಮೇಲೆ ತಪ್ಪು ಹೊರಿಸ್ಬಾರ್ದು, ನನ್ನ ಮೇಲೆ ನೋಡಿ ಹೇಳ್ಬಾರ್ದು. ಏನಿದ್ರೆ ನಿಜ ಮಾತಾಡ್ಬೇಕಷ್ಟೇ. ಹೇಳಿ.
ಮಾತಾಡ್ರಿ ಹಿಂಗ್ ಮೌನ ಹೆಂಗ?
ಅನ್ಸ್ತಾ ಇದ್ರೆ ಮಮತ ಏನಾರ ನಾವ್ ಬಂದೆ ಅಂತ ಹೇಳ್ಬೇಕಾದ್ರೆ ಹೊರಗೆ ಹೋಗಿ ಅವ್ರ ಮುಂದೆ ಮಾತಾಡ್ರಿ.
ಅಂಜು ಅವಶ್ಯಕತೆ ಇಲ್ಲಮ್ಮ.
ನಾ ಹೊರಗೋಗ್ಲಿ?
ಏನಾರ ಸಮಸ್ಯೆ ಇದ್ರೆ ಹೇಳ್ರಿ.
ಇಲ್ಲ, ನಾ ನಾ ಹೊರಗೆ ಹೋಗಿ ಅವ್ರ ಮುಂದೆ ಮಾತಾಡಿ. ಮತ್ತೇನಿದೆ ಹೇಳಮ್ಮ, ಡೈರೆಕ್ಟ್.
ಪುಟ್ಟಿ ಶಿಕ್ಷಕರ ಅವ್ರು ಹೊಸ್ಕೊಂಡು ನಿಮ್ಗೆ ಏನಾರ ಬ್ಯಾ ಮತ್ತೆ ಇದಕ್ಕೆ ಮೊದಲು ಏನಾರ ನಿಮ್ಗೆ ಬೈದಿದ್ರು ಬಡಿದಿದ್ರು ಇದ್ರೆ ಹೇಳ್ರಿ. ಏನು ಏನು ಅವ್ರು ಏನೋ ನಿಮ್ಗೆ ಏನು ಬಂದು
ನೀವು ದಿನಂಪ್ರತಿ ಕರೆಕ್ಟ್ ಪಾಠ ಮಾಡ್ತಾರೋ ಇಲ್ಲೋ, ವರ್ತನೆ ಹೆಂಗ್?
ಕರೆಕ್ಟ್. ನಾ ಇದ್ದಿದ್ದು ಹೇಳ್ತೀನಿ.
ಅದನ್ನ ಹೇಳ್ರಿ.
ಹಾಂ, ಹೇಳ ಸ್ವಲ್ಪ ಹೇಳ.
ಕೇಳಪ್ಪ, ಏನಿದೆ ಹೇಳು.
ಡ್ರಿಂಕ್ ಮಾಡಿ ಬಂದಿರಿ ಸರ್.
ಹಾಂ, ಸ್ವಲ್ಪ ಜೋರ ಹೇಳ.
ಬ್ರೇಕ್ ಮಾಡಿ ಬರ್ತಾರ.
ಡ್ರಿಂಕ್ ಮಾಡಿದ್ರ?
ಡ್ರಿಂಕ್ ಮಾಡಿ ಬಂದಾರ.
ನೀನು ಡ್ರಿಂಕ್ಸ್ ಮಾಡಿದ್ರನಪ್ಪ?
ಹಾಂ, ಮಾಡಿ ಬಂದಾರ.